ಹೆಂಡ್ತಿನ ಜಾಸ್ತಿ ಹಚ್ಕೋಬೇಡ, ಜಾಸ್ತಿ ತಲೆ ಮೇಲೆ ಕೂರಿಸ್ಕೋಬೇಡ, ಅವಳು ಹೇಳ್ದಂಗೆ ಕೇಳಬೇಡ, ಇಬ್ರು ದೂರ ಆಗ್ತೀವಿ, ದೂರ ಆಗ್ಲಿ.
ನಂಗೆ ಅದ್ರ ಮನ್ಸಿದ್ರು ಇಲ್ಲ, ನಾನು ಬಿಟ್ಟು
13 ವರ್ಷ ಸಂಸಾರ ಮಾಡಿ ಒಂದು ಗಂಡನ ಜೊತೆ ಇದ್ದು ಗಂಡನ್ ಬಿಟ್ಟು ಹೋಗಿ ಇನ್ನೊಂದು ಕೆಲವೊಂದು ಹೇಳ್ತಾಳೆ, ಅದನ್ನ ನಾನು ಅವಳಿಗೆ ಅರ್ಥ ಮಾಡಿಸ್ತೀನಿ.
ಹೋಗೋಬರೋ ಅಂತ ಅನ್ಬೋದು. ನಾನು ಫಸ್ಟ್ ಅದಾಗೋಗಿರೋದನ್ನ ಮತ್ತೆ ರಿಪೀಟ್ ಮಾಡ್ಕೋಬೇಡ.
ವಿರಾಟ್ ಕೊಹ್ಲಿ ಅನ್ನೋದು ಅವ್ನಿಗೆ ಗೊತ್ತಿರುತ್ತೆ. ನೀನ್ ಹೋಗ್ಬಿಟ್ಟು ಇವನ ವಿರಾಟ್ ಕೊಹ್ಲಿ ಅಂತ ಹಿಂಗ್ ಶಾಕ್ ಆಗಿ ನೋಡಿದ್ರೆ ಏನನ್ಸುತ್ತೆ ಹೇಳು?
ಓ, ಅವ್ರಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ.
ಆ ರೀತಿ
ನಂಗೆ ಇರೋರು ಇರ್ತಾರೆ ತಾನೆ, ಅಂತವ್ರಿಗೆ ತಿಳಿಸ್ಕೊಟ್ಟಿದೀವಿ.
ಅದನ್ನ
ಕಮೆಂಟ್ ಬರ್ಬೇಕು, ಒಳ್ಳೇದ್ ಹೇಳೋರ್ಗಾರ ಸಾಕು ಬಿಡು, ಸಾಕು ಸಾಕು ಬಿಡು.
ಯಪ್ಪ ಕೈಯೇನೋ.
ಯಾರು ಎಂಬ ಸಲಿಗೆ ಕೊಟ್ರೆ ಹೆಂಡತಿ ಏನು ಓಡೋಗಲ್ಲ. ಅಮ್ಮ ಫೋನ್ ಮಾಡ್ಬಿಡ್ತು ನನಗೆ, ಕೈ ಕಾಲೆಲ್ಲ ನಡುಗ್ತೈತೆ ಗೈಸ್. ನಿಜವಾಗ್ಲೂ ಅಷ್ಟು ಧೈರ್ಯದಿಂದ ಮಾತಾಡಿದೀನಿ ವಿಡಿಯೋದಲ್ಲಿ. ನಮ್ಮ
ತೋರಿಸಿದ್ರು ಚೆನ್ನಾಗಿತ್ತು. ಇವಾಗ ಇನ್ನೊಂದು ಬಿಡಿಸ್ತಾ ಇದ್ದಾರೆ, ನೋಡೋಣ. ಯಾವ ಗಾನವಿ ಅಂತೆ ಅದು. ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ vlog ಇವಾಗ ಶುರು ಮಾಡ್ತಾ ಇದೀವಿ. ನಮ್ಮ ದಿವಂಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿದ್ದಕ್ಕೆ 25 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ guys. Thank you, thank you, thank you so much. ಇವತ್ತೂ ಕೇಳ್ಕೊತಾ ಇದೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು 25 ಜನ. ಸೊ ಹಾಗೆ ಇವತ್ತು ಸಂಜೆ ಡ್ಯೂಟಿಯಿಂದ ಬಂದು ಇವಾಗ ಕೂತಿದ್ದೀನಿ. ಹಾಗೆ ಹಾಗೆ ಅಜ್ಜಿಗೆ ಆಪ್ರೇಷನ್ ಆಗಿದೆ ಗೈಸ್. ನಾಲ್ಗೆ ಇಷ್ಟಾರ ತೆಗೆದುಬಿಟ್ಟಿದ್ದಾರೆ, ನೋಡೋಕ್ಕಾಗಲ್ಲ. ಆಮೇಲೆ ಇಲ್ಲೆಲ್ಲ ಕಟ್ ಮಾಡಿದ್ದಾರೆ. ಜೀವನದಲ್ಲಿ ಹಾಸ್ಪಿಟ್ಲಿಗೆ ಹೋಗೋದು ಬೇಡ, cancer ಅಂತ ಹಾಸ್ಪಿಟ್ಲಿಗೆ ಹೋಗೋದೇ ಬೇಡ ಗೈಸ್. ಮಾಕ ಗೀಕ ಎಲ್ಲ ಕುಯ್ದಾಕ್ಬಿಡ್ತಾರೆ. ಪ್ರತಿಯೊಬ್ಬರು ಪೇಷಂಟ್ ನೋಡ್ಬಿಡ್ತಿರ್ತೀರಿ ಅಲ್ಲಿ ಹಾಸ್ಪಿಟ್ಲಲ್ಲಿ. ಜೀವನನೇ ಬೇಡ. ಈ ಕಾಯಿಲೆ ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಮಾತ್ರ ಹೋಗಿ ಅಡ್ಮಿಟ್ ಆಗಿ ಅಷ್ಟೊಂದೆಲ್ಲ ಕಟ್ ಮಾಡಿಸ್ಕೊಳಕ್ಕೆಲ್ಲ ಇಷ್ಟ ಆಗಲ್ಲ ಗೈಸ್. ಯಪ್ಪ, ನೋಡ್ಬಿಟ್ರೆ ಬೇಜಾರಾಗುತ್ತೆ. ಅವ್ರವ್ರ ಫ್ಯಾಮಿಲಿಯಲ್ಲಿ ಹೆಂಗೆ ನೋಡ್ತಾರೋ ಗೊತ್ತಿಲ್ಲ, ಎಲ್ಲ ಕಾಮನ್ ಆಗಿಬಿಟ್ಟಿದೆ ಇವಾಗಂತೂ. ಸೊ ಹಾಗೆ ಕೇಳ್ತಾ ಇದ್ರಲ್ವ ಅಜ್ಜಿ ಬಗ್ಗೆ, ಅದಕ್ಕೋಸ್ಕರ ಹೇಳಿದೆ. ಸೋಮವಾರ ಆಯಿತು ಆಲ್ರೆಡಿ ಆಪ್ರೇಷನ್ನು. ಸೋಮವಾರ ಆಯಿತು. ಇವಾಗ ರಿಕವರಿ ಆಯ್ತಿದ್ರೆ ಅದನ್ನು ಮುಂಚೆನೇ ಚೆನ್ನಾಗಿದ್ರು, ನಾವು ಯಾಕೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ತು ಅನ್ನೋ ರೀತಿ ಆಗ್ಬಿಟ್ಟಿದ್ದಾರೆ ಇವಾಗ. ಹಂಗೆ ಚೆನ್ನಾಗಿದ್ರು, ಇರೋ ತನಕ ಹಂಗೆ ಚೆನ್ನಾಗಿ ನೋಡ್ಕೊಂಡಿದ್ರೆ ಆಯ್ತಿತ್ತು ಅನ್ನಿಸ್ತೈತೆ ನನಗಂತೂ ಆ ಪರಿಸ್ಥಿತಿಲಿ ನೋಡ್ಬಿಟ್ಟು. ಅದೇನಾರ ನಿಮಗೆ ಆ ವಿಡಿಯೋ ಐತೆ, ಅದೇನಾರ ಹಾಕ್ಬಿಟ್ರೆ ಎಷ್ಟೋ ಜನ ಕಳುನೇ ಬಂದ್ಬಿಡುತ್ತೆ. ಆ ಪರಿಸ್ಥಿತಿಲೇ ಇದ್ದಾರೆ ಅಷ್ಟು, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ನೋಡೋಕ್ಕಾಗಲ್ಲ. ಚೆನ್ನಾಗಿದ್ರು ಮುಂಚೆನೇ, ನಾವೇ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸಿ ಹಾಳು ಮಾಡ್ದು ಅಂತ ನನಗನ್ನಿಸ್ತೈತಿ. ನಿನ್ನೆ ನೋಡ್ಬಿಟ್ಟು ನನಗೇನೆ ಒಂದು ಕ್ಷಣ ಅಳು ಬಂದಂಗೆ ಆಗ್ಬಿಡ್ತು, ಯಾಕಪ್ಪ ಹಿಂಗೆ ಮಾಡಿಸ್ತು ಅಂತ. ಆಮೇಲೆ ತಂದು ವಾರ್ಡಿಗೆ ಬೇರೆ ಹಾಕಿದ್ರು ICUಯಿಂದ. ICUಲೇ ಒಂದಿನ ಇಟ್ಕೊಂಡಿದ್ರು. ವಾರ್ಡಿಗೆ ತಂದು ಹಾಕಿದ ತಕ್ಷಣ ಫುಲ್ ಜ್ವರ, ಫುಲ್ಲು ಕೈ ಕಾಲು ನಡ್ಕ ಎಲ್ಲ ಶುರು ಆಗ್ಬಿಟ್ಟು ನಮ್ಮ ಅತ್ತೆ ಫುಲ್ ಭಯ ಪಡ್ಕೊಂಬಿಟ್ಟಿದ್ರು, ಏನಾಯ್ತಪ್ಪ ಏನು ಅಂತ. ಸೊ ಆಮೇಲೆ ಜ್ವರಕ್ಕೆ ಇಂಜೆಕ್ಷನ್ ಹಾಕಿ ಬಾಟ್ಲೆಲ್ಲ ಹಾಕಿದ್ಮೇಲೆ ಪರವಾಗಿಲ್ಲ, ಈಗ ಆರಾಮಾಗಿದ್ದಾರೆ. ಗಂಜಿ ಮೂಗಲ್ಲಿಂದ ಗಂಜಿ ಕೊಡ್ತಾಯಿದ್ದಾರೆ, ಬಾಯಿಯಿಂದ ಏನೂ ಕೊಡೋಂಗಿಲ್ಲಲ್ಲ ಸದ್ಯಕ್ಕೆ. ಫುಲ್ ರಿಕವರಿ ಆಗುತ್ತೆ. ನಾಲಿಗೆ ಬೇರೆ ಕಟ್ ಮಾಡಿರ್ತಾರಲ್ಲ, ಸೊ ಸ್ವಲ್ಪ ಮಾತಾಡ್ತಾರೆ. ನಾಲಿಗೆ ಕಟ್ ಮಾಡಿದರು, ಡಾಕ್ಟ್ರ್ ಹೇಳಿದರು ಮಾತಾಡೋಕ್ಕಾಗಲ್ಲ ಅಂತ. ಮಾತಾಡ್ತಾರೆ, ಮಾತಾಡಿದ್ರು ಅಲ್ಲಿಂದ ಚೆನ್ನಾಗೇ ಬಂದರು. ಬಟ್ ಅಡ್ಮಿಟ್ ವಾರ್ಡಿಗೆ ತಂದು ಹಾಕಿದ್ಮೇಲೆ ಒಂದು ಬೆಳಗ್ಗೆ ತಂದು ಹಾಕಿದ್ರು, ಸಂಜೆ ಹೊತ್ತಿಗೆ ಫುಲ್ ಹಂಗೆ ಆಗ್ಬಿಟ್ಟಿದ್ದು. ಇವಾಗ ಪರವಾಗಿಲ್ಲ, ಬೆಸ್ಟ್ ಆರಾಮಾಗಿದ್ದಾರೆ. ನಾನು ಹೋಗಿಲ್ಲ, ಡ್ಯೂಟಿಗೆ ಹೋಗಿದ್ದೆ. ನಾನು ಹೇಳಿದೆ ಡಿಸ್ಚಾರ್ಜ್ ಯಾವತ್ತು ಮಾಡ್ತಾರೆ ಅವತ್ತು ಹೇಳಿ ಬರ್ತೀನಿ. ನಾನು ತುಂಬ ದಿನ ರಜೆ ಹಾಕೋಕ್ಕಾಗಲ್ಲ, ರಜೆ ಕೇಳೋಕ್ಕೂ ಆಗಲ್ಲ. ಈಗ ಆಲ್ರೆಡಿ 7 ರಜೆ ಆಗ್ಬಿಟ್ಟಿದ್ದಾವೆ.
ರಜೆ ಕೇಳಿದ್ರೆ ನಮ್ಮ ಓನರ್ಗಳು, ನಮ್ಮ ಮ್ಯಾನೇಜರ್ ಏನಂತಾರೆ ಹೇಳಿ, ಎಷ್ಟು ದಿನ ರಜೆ ಕೊಡ್ತಾರೆ ಅವ್ರು ತಾನೇ, ಅವ್ರಿಗೂ ಅರ್ಜೆಂಟ್ ಇರ್ತಾವೆ ಕೆಲಸಗಳು. ಸೊ ಅದಕ್ಕೋಸ್ಕರ ಡಿಸ್ಚಾರ್ಜ್ ಯಾವತ್ತು ಮಾಡ್ತಾರೆ ಹೇಳಿ ಅವತ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದು ಕೆಲ್ಸಕ್ಕೆ ಹೋಗಿದ್ದೆ. ಇವಾಗ ಸಂಜೆ ಆಗಿದೆ. ನನ್ನ ಮಗ ರಸ್ಕ್ ತಿಂತಾ ಇದ್ದಾನೆ, ಸುಮ್ಮನೆ ತಿಂತಾ ಇಲ್ಲ, ಅದು ಆಟ ಆಡ್ಕೊಂಡು ತಿಂತಾ ಇದ್ದಾನೆ. ಇನ್ನೊಬ್ಬ ಖುಷಿ ಹೊರಗಡೆ ಹೋಗಿದ್ದಾನೆ, ಇಲ್ಲಿದ್ದರೆ ನಮ್ಮಪ್ಪ ಹೊಡಿತಾನೆ ಅಂದ್ಬಿಟ್ಟು. ಬನ್ನಿ ನಮ್ಮ ದೇವನ ಹತ್ರ ಮಾತಾಡ್ಸೋಣ. ದಿವಿ, ಅಜ್ಜಿ ನೋಡ್ದ? ಅಜ್ಜಿ ಫೋಟೋ ನೋಡ್ದ? ವೀಡಿಯೋ ನೋಡ್ದ? ಹುಷಾರಿಲ್ಲ ಅಲ್ವ ಅಜ್ಜಿಗೆ? ಬೇಜಾರಾಯ್ತು ನಿಂಗೂ? ಬರೀ ಹ್ಞೂ ಹ್ಞೂ ಅಂತ ಇದೆಯಾ, ಮಾತಾಡ್ಬರಲ್ವಾ ನಿನಗೆಲ್ಲ? ಮಾತು ಬರಲ್ಲ ಅಂತಾರೆ. ಅವತ್ತು ನೀನು ಕೇಳ್ಕೊಂಡಿದ್ದೆಲ್ಲ ಎಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, ನಿನಗೋಸ್ಕರ 25 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಅವ್ರಿಗೆಲ್ಲ ಏನು ಹೇಳ್ತೀಯಾ?
ದಾಳಿ.
ಅವ್ರಿಗೆಲ್ಲ ಏನು ಹೇಳ್ತೀಯಾ?
Thank you ಅಂತ ಹೇಳು.
Thank you ಹೇಳ್ಬೇಕು ನೀನು. Welcome.
ಜೋರಾಗಿ ಹೇಳು, ನಾವು ಹೇಳ್ಕೊಟ್ಟಿದ್ದು ಹೇಳಲ್ಲ ಗೈಸ್, ಅವ್ನಿಗೆ ಇಷ್ಟ ಬಂದಾಗಲೇ ಅವ್ನು ಮಾತಾಡೋದು.
ನೀನು ಹೇಳ್ಬೇಡ welcome ಅಂತ, thank you ಅಂತ ಹೇಳು. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಪೋರ್ಟ್ ಮಾಡಿ.
ಅಲ್ಲೆಲ್ಲ ಆಡ ಧೂಳು ಬತ್ತಲ್ವ ಅಲ್ಲಿ ಹಾಸಿಗೆ ಮೇಲೆಲ್ಲ.
<laughs> ನೀನು ಹೇಳೋದಕ್ಕೆ ಆಗುತ್ತೆ. ಸೊ ಹಾಗೆ ನಮ್ಮ ನವಿಯವರು ಕಾಫಿ ತಂದು ಕೊಟ್ಟಿದ್ದಾರೆ ಡ್ಯೂಟಿಯಿಂದ ಬಂದ ತಕ್ಷಣ. ನಮ್ಮ ನವಿ ಗೈಸ್ ನೆನ್ನೆ ಆ ವಿಡಿಯೋ ನೋಡ್ಬಿಟ್ಟು ಏನಾಯ್ತು ಶ್ರೀ ನಿಮಗೆ?
ನಗು ಬರ್ತಿತ್ತು.
ನಗು ಬರ್ತಿದ್ದ ಏಕೆ?
ಈ ತರ ಎಲ್ಲ ಮಾತಾಡಿದ್ರು.
ನಿನ್ನೆ ವಿಡಿಯೋ ಯಾರ್ಯಾರು ನೋಡಿದ್ರಿ ಕಮೆಂಟ್ ಹಾಕಿ ಗೈಸ್. ಅದರಲ್ಲಿ ಫುಲ್ಲು ನಮ್ಮ ನವಿ ನಮ್ಮನ್ನು ಹಾಕೊಂಡು ರೋಸ್ಟ್ ಮಾಡಿದ್ರು. ನಾವು ಅವ್ರನ್ನ ರೋಸ್ಟ್ ಮಾಡೋಣ ಅಂತ ಹೋಗಿದ್ದು, ಬಟ್ ಅವರೇ ನಮ್ಮನ್ನು ರೋಸ್ಟ್ ಮಾಡಾಕ್ಬಿಟ್ರು. ಸೊ ಒಂಥರ ಕಾಮಿಡಿಯಾಗಿ ಚೆನ್ನಾಗಿತ್ತು. ಆದರೂ ಫೈನಲಿ ಕೊನೇಲಿ ಹತ್ತು ಬಿಡ್ತಾರೆ ನಮ್ಮ ನವಿಯವರು. ನಿನ್ನೆ ವಿಡಿಯೋ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ ಗೈಸ್.
ಏನ್ ಗೊತ್ತಾ, ವಿಡಿಯೋ ಅಪ್ಲೋಡ್ ಮಾಡಿ ಒಂದ್ ಸ್ವಲ್ಪ ಹೊತ್ತಿಗೆ ನಮ್ಮ ಅಮ್ಮ ಫೋನ್ ಮಾಡ್ಬಿಡ್ತು.
ಹಾಂ ಹ್ಞೂ
ನನಗೆ ಕೈ ಕಾಲೆಲ್ಲ ನಡುಗ್ತೈತೆ ಗೈಸ್, ನಿಜವಾಗ್ಲೂ ಅಷ್ಟು ಧೈರ್ಯದಿಂದ ಮಾತಾಡಿದೀನಿ ಆ ವಿಡಿಯೋದಲ್ಲಿ. ನಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವತ್ತು ಜಾತ್ರೆ, ನಾಗೇಶ್ವರನ ಜಾತ್ರೆ ಇತ್ತು ಊರಲ್ಲಿ.
ಹ್ಞೂ
ಅದ್ರ ಬಗ್ಗೆ ಹೇಳಕ್ಕೆ ಅಂತ ಫೋನ್ ಮಾಡಿದ್ದಾರೆ, ಹಿಂಗಾಯ್ತು ಹೋಗಿದ್ದು ಅಂತ ಅಂದ್ಬಿಟ್ಟು. ನಾನು ವಿಡಿಯೋ ಯಾರು ತಗೊಂಡೋಗಿ ಹೇಳೋರೇನೋ ನೋಡ್ತಾರೆ ಅವ್ರ ವಿಡಿಯೋನ, ಅವ್ರು ನೋಡಿ ಏನಿಲ್ಲ, ಬೇರೆಯವ್ರು ಇರ್ತಾರೆ, ಹೇಳೋರು ಇರ್ತಾರೆ ಅಂತವ್ರು ತಗೊಂಡೋಗಿ ಹೇಳ್ಬಿಟ್ಟು ನಮ್ಮ ಅಮ್ಮ ತಲೆ ಕೆಡ್ಸ್ಕೊಂಡು ನಾನು ಡೀಟೇಲ್ ಆಗಿ ಹಿಂಗೆ ಹಿಂಗೆ ಕಣಮ್ಮ ಹಿಂಗೆ ಹಿಂಗೆ ಅಂತ ಹೇಳೋಣ ಅನ್ನೋಷ್ಟೊತ್ತಿಗೆ ನಮ್ಮಮ್ಮ ಯಾರೋ ಫೋನ್ ಮಾಡಿ ಹೇಳ್ಬಿಟ್ಟವ್ರೇನೋ ಅಂದ್ಬಿಟ್ಟು ನಾನೇನ್ ಮಾಡ್ಬಿಟ್ಟೆ, ಅಲ್ಲೋ ಏನಮ್ಮ ಇದು ಯಾಕಮ್ಮ ಅಂತ ನಾನು ಗಾಬ್ರಿಲ್ ಕೇಳ್ತಾ ಇದ್ದೀನಿ, ಯಾಕಮ್ಮ ಫೋನ್ ಮಾಡಿದ್ದು ಏನಮ್ಮ ಅಂತ.
ವಿಡಿಯೋ ಬಗ್ಗೆ ಏನಾರು ಹೇಳ್ತಾರೆ ಅಂತ ಭಯ.
ಇದೇನೇ ಇವತ್ತು ಈ ತರ ಕೇಳ್ತಿದ್ಯಾ, ಏನಮ್ಮ ಆಯ್ತು ಹೇಳು ಅಂತ ಜಾತ್ರೆಗೆ ಹೋಗ್ಬಿಟ್ಟು ಬಂದು ಅಂತ ಹೇಳ್ತಾ ಹೋಗೊಂಚೂರು ಸಮಾಧಾನ ಆಗಿ, ಅಮ್ಮ ಹಿಂಗ್ ವಿಡಿಯೋ ಮಾಡೋರೆ ನಮ್ಮನೆಯವರು, ಅದಕ್ಕೆ ಬೇಜಾರು ಬೇಡ, ಸುಮ್ಮನೆ ತಮಾಷೆಗೆ ಮಾಡಿರೋದು ಅಂತ ಫಸ್ಟೇ ಹೇಳ್ಬಿಟ್ಟೆ ಗೈಸ್ ನಾನು.
ಹಾಂ, ಏನು ದಿವಾ? ಬಿಡು, ಬಿದ್ದೋದ್ರೆ ಹೋಗುತ್ತೆ, ಬಿಸಾಕೋದು ಬೇಡ, ಬೇರೆದು ಇಸ್ಕೊಂಡು ತಿನ್ನು. ಬೇಗ ತಿಂದ್ಬಿಟ್ಟು ನೀನು ಬರಿಬೇಕು, ಬರೀದೆಲ್ಲ ಆಟ ಆಡ್ತಾ ಇದೀಯಾ ಇವತ್ತು? ಆಯಿತು, ಬೇಗ ತಿನ್ಕೋ, ಅದು ಬಿಸಾಕು. ಬರಿಬೇಕಲ್ಲ ಅಂತ ನಾಟಕನಾ? ಸೊ ಬೆಳಗ್ಗೆ ಟಿಫನ್ ಮಿಕ್ಕಿದೆ, ಇವಾಗ ತಿನ್ನಿ ಅಂತ ಕೊಡ್ತಾ ಇದ್ದಾರೆ.
ನಿನ್ನೆ ಮ್ಯಾಚ್ ನೋಡ್ತಿದ್ವು ಗೈಸ್, ನಮ್ಮದು RCB ಮತ್ತು ಮುಂಬೈ.
ನೆನ್ನೆನಲ್ಲ, ಮೊನ್ನೆ.
ಹಾಂ, ಮೊನ್ನೆ. ಅದಕ್ಕೊಂದು ಸ್ವಲ್ಪ ನಮ್ಮ ನವಿಗೆ ಕ್ರಿಕೆಟ್ ಬಗ್ಗೆ zero knowledge guys, zero knowledge. ನನ್ನ ಖುಷಿಗೋಸ್ಕರ ನನ್ನ ಜೊತೆ ಕೂತ್ಕೊಂಡು ನೋಡಿ ಇವತ್ತು ಸ್ವಲ್ಪ ಅಡಿಕ್ಟ್ ಆಗ್ಬಿಟ್ಟಿದ್ದಾಳೆ. RCB match ಯಾವಾಗೈತೆ, ಯಾವಾಗ ಬರುತ್ತೆ, ಅದು ರೀಲ್ಸಲ್ಲೆಲ್ಲ ತುಂಬ ಬಂದ್ಬಿಟ್ಟಿದೆಯಲ್ಲ, ಅದನ್ನ ನೋಡಿ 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 ಮತ್ತೆ ನೋಡಬೇಕು ಅಂತ ಅವಳಿಗೆ ಅನ್ನಿಸ್ಬಿಟ್ಟು ಯಾವತ್ತೈತೆ RCB match ನೋಡ್ತೀನಿ, ಇಷ್ಟು ದಿನ ಮಿಸ್ ಮಾಡ್ಕೊಂಡೆ.
ಅವತ್ತು ತುಂಬಾ ಇಂಟ್ರೆಸ್ಟ್ ಕೊಟ್ಟು ನೋಡ್ಬಿಟ್ಟೆ, ಚೆನ್ನಾಗಿತ್ತು ಅನ್ಸುತ್ತೆ ನನಗೆ.
ಹ್ಞೂ, ಸಖತ್ತಾಗಿತ್ತಲ್ಲ ಅವತ್ತಾ? ಸೋಲೋ ಥರನೂ ಐತೆ, ಗೆಲ್ಲೋ ಥರನೂ ಐತೆ, ಸೋಲೋ ಥರನೂ ಐತೆ, ಗೆಲ್ಲೋ ಥರನೂ ಐತೆ. ಕೊನೆಗೆ ಗೆದ್ಬಿಟ್ರಲ್ಲ, ತುಂಬ ಖುಷಿ ಆಯಿತು. ಸೋತಿದ್ರೆ ಬೇಜಾರಾಗಿರೋದಲ್ವಾ?
ಇಷ್ಟ ದಿನ ಅದನ್ನ ತಿಳ್ಕೊಳ್ಳಲ್ಲೇ ಮಿಸ್ ಮಾಡ್ಕೊಂಡಲ್ಲ ಇಷ್ಟ ದಿನ ಮ್ಯಾಚ್ಗಳು ಅಂತ ಅನ್ಸ್ಬಿಡ್ತು ನಂಗೆ. ಫಸ್ಟ್ ನಾನು ತಿಳಿಸ್ಕೊಡೋರಿದ್ರೆ, ತಿಳ್ಕೊಬೇಕು ಅಂತ ಇದ್ದಿದ್ರೆ ಅಯ್ಯೋ ಅದೆಲ್ಲ ಮ್ಯಾಚ್ ನೋಡಿ ಇನ್ನೂ ಖುಷಿ ಪಡ್ಬೋದಾಯ್ತಲ್ಲಪ್ಪ ಅಂತ ಅನ್ಸಿತ್ತು. ಅದೆಲ್ಲ ಮೂಮೆಂಟ್ ಎಲ್ಲ ಮಿಸ್ ಮಾಡ್ಕೊಂಡಲ್ಲ ನಾನು ಅಂತ ಅನ್ಸಿತ್ತು. ನಮ್ಮ ಮಕ್ಳಿಗೂನು ಕ್ರಿಕೆಟ್ ಎಲ್ಲ ಆಡಕ್ ಕಳಿಸ್ಬೇಕು ಆತರ ಎಲ್ಲ ಅನ್ಸಿತ್ತು.
ಚೆನ್ನಾಗಿತ್ತು ಮಾತ್ರ ಮ್ಯಾಚು. RCB match ಅಂದ್ರೆ ಗೊತ್ತಲ್ಲ ಎಷ್ಟು ಜೋಶ್ ಆಗಿರುತ್ತೆ ಅಂತವ.
ನಂಗಂತೂ ತುಂಬಾ ಖುಷಿ ಆಯ್ತಿತ್ತು. ಫಸ್ಟ್ ಇರ್ಲಿಲ್ಲ ಇದ್ಯಾ, ನಾನು ಎಷ್ಟು ಬೈದಿದ್ದೆ ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದೀನಿ ಇವಾಗ ನಾನೇ ಕ್ರಿಕೆಟ್ಗೆ.
ಯಾವಾಗ ಬರುತ್ತೆ RCB match ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ನಾಳೆ ಬರುತ್ತೆ ನೋಡು ಅಂತ ಹೇಳ್ತಾ ಇದ್ದೀನಿ. ಸೊ ಹಂಗೆ ನಿಮ್ಮನೇಲಿ ಯಾರಾದರೂ ಲೇಡೀಸು, ನೀವು ಯಾರಾದರೂ ಕ್ರಿಕೆಟ್ ನೋಡ್ತೀರಾ ಕಮೆಂಟ್ ಹಾಕಿ.
ಖುಷಿ ಬಾಯ್ ಕಡೆ.
ಸೊ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಗಂಡಂಗೋಸ್ಕರನಾದರೂ ನೋಡೇ ನೋಡ್ತೀರಾ, ಅದು RCB match ಇದ್ದಂಗೆ ನೋಡೇ ನೋಡ್ತೀರಾ ಅಂತ ತುಂಬ ಜನ ನಮ್ಮ ಫಾಲೋವರ್ಸು ನಾನು ನೋಡಿದ್ದೀನಿ ಕಮೆಂಟ್ ಹಾಕಿದ್ರೆ ಹೋದ ವರ್ಷ ಆಚೆ ವರ್ಷ ಎಲ್ಲ. ಸೊ ಹಂಗೆ ಯಾರ್ಯಾರು ನೋಡ್ತೀರಾ ಅಂತ ಕಮೆಂಟ್ ಹಾಕಿ. ಇವಾಗ ನಾನು ತಿಳ್ಕೊತೀನಿ. ನೋಡಿ ಗೈಸ್, ಮಗ್ಗಿ ಪುಸ್ತಕ ತಂದಿದ್ದಲ್ಲ,
ನಮಗೆ ಅವಾಗ ಗೈಸ್ ಎಷ್ಟು ಚಿಕ್ಕದು ಮಗ್ಗಿ ಪುಸ್ತಕ ಅಂದ್ರೆ ಒಳ್ಳೆ ಪೇಪರ್ ಇದ್ದಂಗೆ ಇರೋದು.
ಚಿಕ್ಕದಿತ್ತು
ಮನೆಯವರು ಪ್ರತಿ ಒಂದು ಇದೆ ಗೈಸ್, ಪ್ರತಿ ಒಂದು ಇದೆ ಮಗ್ಗಿ ಪುಸ್ತಕದಲ್ಲಿ. ನಮ್ ಖುಷಿ ವಯಸ್ಸು ಇಗ್ನೋರ್ ಮಾಡಿ ಗೈಸ್.
ಸೊ ನಮ್ಮ ದಿವಂಗೆ ನ್ಯಾಷನಲ್ ಫ್ಲವರು ಆಮೇಲೆ ಫ್ರೂಟು ಅನಿಮಲ್ ಯಾವ್ದು ಅಂತ ಕೇಳೋಣ, ಅವ್ನು ಹೇಳ್ತಾರೆ ಬನ್ನಿ.
ಹೇಳ್ತಾನೆ ಹೇಳಲ್ವೋ ಗೊತ್ತಿಲ್ಲ ಗೈಸ್, ನಾವು ಕಳ್ಸ್ಕೊಟ್ಟು ಹೇಳ್ಕೊಟ್ಟಿದ್ದೀವಿ ಒಂದ್ 2-3 ಸಲ ಅಷ್ಟೇನೆಯಾ.
ಹೇಳ್ಕೊಟ್ಟಿದ್ದೀವಿ ಆಲ್ರೆಡಿ, ಅವ್ನು ತೋರಿಸಿ, ನಾನು ತೋರಿಸ್ಬಿಡಿ, ಅವ್ನು ಹೇಳ್ತಾನೆ ಇಲ್ಲ. ದಿವ, national animal, national fruit, national bird, animal, national fruit, national bird, national flower. ನಮ್ ಖುಷಿಗೆ ಬೀಳ್ಬೇಕು ಅದೇ ನ್ಯಾಷನಲ್ ಗೇಮ್ ಹಾಕಿ. ನೋಡಿ ಗೈಸ್, ಇಲ್ಲಿ ಯಾವ್ಯಾವ ಫುಡ್ ಇದೆ ಅಂತ ಅವನಿಗೆ, ನಮ್ಮ ದಿವಂಗೆ ತುಂಬ ಚೆನ್ನಾಗಿ ಗೊತ್ತು, ಯಾಕೆಂದರೆ ಅವ್ನಿಗೆ ತುಂಬ ಇಷ್ಟ. ಬನ್ನಿ ಕೇಳೋಣ, ಹೇಳ್ತಾನೆ. ಏನು ಮಗನಿದು?
ರೈಸ್ ಅದು.
ಮೊಸರನ್ನ ಅಂತ ಹೇಳಕ್ ಬರ್ತಾ ಇದ್ದಾನೆ ಇದು.
ಅದ್ ಗೊತ್ತಿಲ್ವಾ?
ಏನದು ತಿನ್ನಕ್ ಓಡಾಡ್ತೀಯಾ?
ಬರ್ಗರ್.
ಹಾಂ.
ಹಾ, ಇದು ಮಾತ್ರ.
ಅವನಿಗೆ ಇಷ್ಟ ಆಗಿರೋದು ಪಿಜ್ಜಾ, ಸ್ಯಾಂಡ್ವಿಚ್ ಅದು.
ಇದು ಮ್ಯಾಗಿ, ಇದು ಸ್ಯಾಂಡ್ವಿಚ್. ಹಾ, ಇದು?
ಚಿಕನ್.
ವಾವ್, ಇದು?
ಫಿಶ್.
ಇದು?
Bread.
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 ಇದು?
Bread.
Pastry cake.
Soup.
Soup.
Sauce.
Sauce.
French fries.
French fries.
Butter.
Butter.
Chips.
Chips. Tata. Tata. Mango.
Jam.
Jam. Tata. Bitter. Apple juice. Banana juice. Strawberry juice.
Milk.
Milk. Lemon juice.
ಇದು ನಿಂಬೆಹಣ್ಣು ಜ್ಯೂಸು ಅಲ್ಲ, ಇದು ಕಿತ್ಳೆಹಣ್ಣು ಜ್ಯೂಸ್. ಇದು ಡ್ರಿಂಕ್ ಅಷ್ಟೇ, ಸಾಫ್ಟ್ ಡ್ರಿಂಕ್.
ಇದು ಆರೆಂಜ್ ಜ್ಯೂಸ್. ಇದು
ಕರ್ಡ್.
ಮೊಸರು.
ಮತ್ತು ಕಾಫಿ.
ಟೀ.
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 ಇದು ಎಷ್ಟು ರೂಪಾಯಿ?
ಹೇಳು, ಅದೆಷ್ಟು? ಎಷ್ಟು ನಂಬರ್ ಐತೆ ಅಲ್ಲಿ? ನಂಬರ್ ಎಷ್ಟೈತೆ ಹೇಳು ಅಲ್ಲಿ.
ಕಾಣಿಸ್ತಾ ಇಲ್ಲ ಅವನಿಗೆ. ಎಷ್ಟೈತೆ? ಒನ್ ಐತಾ, ಟೂ ಐತಾ?
ಟೂ ಐತಾ?
ಇದು ಟೂ, ಇದು ಟೂ.
ಅಯ್ಯೋ ಅಯ್ಯೋ ಅಯ್ಯೋ.
ಇದು ಟೂ ಮಗನೇ.
ಒಂದು.
ಇದು ಒನ್.
ಒಂದು, ಒಂದು.
ಇದು ಟೂ.
ಟೂ, ಟೂ.
ಇದು
Two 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 two. ಇಲ್ಲ ತೋರ್ಸು, ಎಷ್ಟಲ್ಲೈತೆ ತೋರ್ಸು ನಿಂದ. ಅಯ್ಯೋ, ಬೆವು ತೆಗ್ಬಿಡೈತೆ.
ಖುಷಿ.
ಹೇಳ ಹೇಳ ಹೇಳ.
1, 2, 3.
ಅಲ್ಲ ಮಗ್ನೆ, ಮಗ್ನೆ, A for apple ಹೇಳ್ತೀಯಲ್ಲ, ಕೈ ಕಟ್ಟೆ ಹಾಕೊಂಡು ಹೇಳು. ಹೇಳು.
ಹೇಳು.
ಹೇಳು.
A apple, B ball, C for cat, D for duck, E for elephant, F for fish, H for
G for ಹೇಳಿಲ್ಲ. ಜಿ ಫಾರ್ ಏನು?
G for grapes ಹೇಳು.
ಹೇಳು ಹೇಳು. ಹಂಗ್ ನಾಚ್ ಹಂಗ ಆಡ್ಬಾರ್ದು, ಸುಮ್ಮನೆ ನಗಾಡ್ಬಾರ್ದು, ಸ್ಟ್ರಿಕ್ಟಾಗಿ ಹೇಳ್ಬೇಕು.
ಹೇಳು.
ಗೋಟು ಆಗುತ್ತೆ.
Goat.
G for goat.
ಅದು.
ಆಯ್ತು, ಈ ಕತೆ ಹೇಳ್ಬೇಡ. ಎಚ್ ಫಾರ್ ಇಂದ ಹೇಳ್ಕೊಂಡೋಗು ಸಾಕು.
H for Arch.
Horse. I for
I.
ನೀವು ಸುಮ್ಮನೆ ಇರ್ತೀರಾ? ಹೇಳ್ತಾ ನಾನು.
I phone.
iPhone.
ಯಾರು ಹೇಳ್ಕೊಟ್ಟಿದ್ದು? ಸರಿ, ಜೆ ಫಾರ್.
I phone.
ಸರಿ.
ಆಯ್ತು, ಸಾಕು ಇವಾಗ ಹೇಳು.
J.
J.
J, J for duck.
Good.
K.
K for
ಹೇಳು, ಗೊತ್ತು, ಹೇಳು ನಂಗೆ ನಿಂಗೆ.
ಹ್ಮ್.
ಹಾಂ, ವೆರಿ ಗುಡ್.
A for
ಹೇಯ್.
L.
ಎಲ್ಲೋ.
L for ಅದೇ.
ಹಾಂ, ಹೇಳು. ಅದೇ ಹೇಳಿದ್ರ, ನಾನು ಕೇಳಿಸ್ಕೊಳ್ಳಿಲ್ಲ. ಹಾಂ, ಆಯ್ತು, ಸಾರಿ.
L for lion.
ಹಾ, M.
M for mango.
S.
ಹಾ, N.
N for net.
S.
S.
S for
S.
ಹಾ, ಓ. <laughs> ನಮ್ಮನೆ ನೋಡಿ, ABCD ಓದಿ ಕಲ್ಸ್ಬೇಕು ಇನ್ಮೇಲೆ.
ಓ ಹೇಳು, ಓ.
ಅಪ್ಪ ತಪ್ಪು ಹೇಳ್ತಾ? ಹ್ಞೂ, ನೀನೇ ಹೇಳ್ಕೊಡ್ವೆ ದೊಡ್ಡವನಂದ್ಮೇಲೆ.
ನೀನು ಹೇಳಿದೆ.
ಆಯ್ತು, ಹೇಳು ಹೇಳು.
ಹ್ಞೂ, ಆಯ್ತು ಹೇಳು. O for?
O for orange.
ಹಾ.
P for?
P for carrot.
ಏಯ್!
ಪ್ಯಾರೆಟ್.
ಪ್ಯಾರೆಟ್.
ಕ್ಯಾರೆಟ್.
ಕ್ಯಾರೆಟ್ ಅಂತ guys.
ಹಾ, Q, J K L M N O P ಅಲ್ಲಿ ಗಂಟ ಬರೋದಷ್ಟೇ.
Y for?
Y for Egg.
Yak. Z for zebra. ಸಾಕು, ನೀವು ಓದಿದ್ದು ಕಳಿಸ್ತೀನಿ ಗೈಸ್. ಟ್ಯೂಷನ್ ಮುಗೀತು ಓದಿ.
<laughs> ಗೈಸ್, ಅವನು ಬೆಳಗ್ಗೆ ಎದ್ದು ಏನ್ ಕೇಳ್ತಾನೆ ಅಂದ್ರೆ, ಅಮ್ಮ ನಾನು ಸ್ಕೂಲ್ಗೆ ಹೋಯ್ತೀನಿ, ಅಲ್ಲಿ ನಿಂತ್ಕೊ, ನಿನ್ ಬಗ್ಗೆ ಹೇಳ್ತೀನಿ. ನೀನು ಸ್ಕೂಲ್ಗೆ ಹೋಯ್ತೀಯ ಮಗ್ನೆ? ಅಪ್ಪ ಏನ್ ಸೇರ್ಸಲ್ವ ನಿನ್ನ? ನೀವು ಅಪ್ಪ ಯಾಕೆ ಸೇರ್ಸಲ್ಲ ಹೇಳು ನಂಗೆ ಒಂಚೂರು. ಹೇಳಿ, ಸಬ್ಸ್ಕ್ರೈಬರ್ಗೆ ಹೇಳು ಯಾಕೆ ಸೇರ್ಸಲ್ಲ ನಿಮ್ಮ ಅಪ್ಪ ಅಂತ.
ಸೇರ್ಸಲ್ಲ.
ಅದೇ ಹಂಗೆ ಬಿಟ್ಟೈತ ನಿನ್ನ? ಯಾಕೆ ಯಾಕೆ ಹೇಳು, ನೀನ್ ಹಂಗ ಆಡ್ಬಾರ್ದು. ಯಾಕೆ ಅಂತ ಕೇಳು.
ಯಾಕೆ?
ಏಕೆ?
ಯಾಕೆ?
ಹೇಳಪ್ಪ ಅನ್ನೋ, ನಾನು ಸ್ಕೂಲ್ಗೆ ಹೋಯ್ತೀನಿ ಅಂತ ಹೇಳು.
ಗೌರ್ಮೆಂಟ್ ಸ್ಕೂಲಿಗೆ 6 ವರ್ಷ ಸೇರ್ಸ್ಕೊಳ್ಳೋದು ಇವಾಗಲೆಲ್ಲ.
ಪ್ರೈವೇಟ್ಗೆ ಹಾಕಪ್ಪ ಅನ್ನೋ.
ಅವ್ನು ಗೊತ್ತ, ಅವ್ನು ಕೇಳಲ್ಲ ಅವ್ನು.
ಅವನು ಬೆಳಗ್ಗೆ ಎದ್ದು ಏನ್ ಕೇಳ್ತಿದ್ದ ಗೊತ್ತಾ? ಅಮ್ಮ ನಾನು ಸ್ಕೂಲ್ಗೆ ಹೋಯ್ತೀನಿ.
ನೋಡಿ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ನಮ್ಮ ನವಿ ಅವ್ರ ಮಕ್ಕಳ ಜೊತೆ ಸೇರ್ಕೊಂಡು ಅವರು ಸ್ಲೇಟಲ್ಲಿ ಏನೋ ಬಿಡಿಸ್ತಾ ಇದ್ದಾರೆ. ಅವ್ರು ತುಂಬ ಇಷ್ಟ ಚಿತ್ರ ಬಿಡಿಸೋದು ಅಂದರೆ ನಮ್ಮ ನವಿ ಅವ್ರಿಗೆ. ಅವ್ರ ಮನೇಲಾದರೆ ಚಿತ್ರಕಲೆ ಬಿಡ್ಸೋಕ್ಕೆ ಹಾಕಿಲ್ಲ ಸ್ಕೂಲ್ಗೆ. ಆದ್ರೂ ಸ್ಕೂಲಲ್ಲಿ ಕಾಲೇಜೆಲ್ಲ ಹೇಳ್ಕೊಟ್ಟಿರೋ ಅದನ್ನೇ ನೋಡಿ ಕಲ್ತ್ಕೊಂಡು ಇವತ್ತು ಬಿಡಿಸ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಬಟ್ 100ಕ್ಕೆ ಒಂದು 90% ಮಾರ್ಕ್ಸ್ ಕೊಡ್ಬೋದು ಗೈಸ್, ಅಷ್ಟು ಚೆನ್ನಾಗಿ ಬಿಡಿಸ್ತಾರೆ. ನೋಡಿ ಗೈಸ್, ಕೂತ್ಕೊಂಡು ಬಿಡಿಸ್ತಾ ಇದ್ದಾರೆ, ನೋಡ್ಕೊಂಡು ಬಿಡಿಸ್ತಾರೆ. ಇದರಲ್ಲಿರೋ ಥರನೇ ಬಿಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಅವಲಿಂದ ಒಂದು ನಾಲ್ಕೈದು ಚಿತ್ರ ಬಿಡಿಸಿದ್ರು, ತೋರಿಸಿದ್ರು, ಚೆನ್ನಾಗಿತ್ತು. ಇವಾಗ ಇನ್ನೊಂದು ಬಿಡಿಸ್ತಾ ಇದ್ದಾರೆ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಹಾಯ್ ಸುನಾಯ, ಕಾಫಿ ಆಯಿತಾ? ಏನು ಬೇಕು? ಏನು ಬೇಕು?
ಮಮ್ಮಿ.
ಮಮ್ಮಿ ಬೇಕಾ? ನೀನು ಈ ಥರ ಡ್ಯಾನ್ಸ್ ಮಾಡಬೇಡ ನೀನು ನಮ್ಮ ಮನೆಗೆ ಬಂದ್ಬಿಟ್ಟು, ಸುಮ್ಮನೆ ಕೂಚು. ಹಾಂ, ಅಯ್, ನಿನಗೆ ದಿವಾ ಇಷ್ಟನಾ ಖುಷಿ ಇಷ್ಟನಾ? ದಿವಾ ಇಷ್ಟನಾ ಖುಷಿ ಇಷ್ಟನಾ? ನೀನಲ್ಲ. ನೋಡಿ ಗೈಸ್, ಹೆಂಗೆ ತೋರಿಸ್ತಾ ಇದ್ದಾಳೆ. ಅರ್ಥ ಆಗುತ್ತಲ್ಲ kannada? ಅರ್ಥ ಆಗುತ್ತೆ ಹುಡುಗಿಗೆ. ನಿನಗೆ ಆಂಟಿ ಇಷ್ಟನಾ ಈ ಅಂಕಲ್ ಇಷ್ಟನಾ ಹೇಳು. ನೀನು ಹಂಗೆ ಡ್ಯಾನ್ಸ್ ಮಾಡಬೇಡ ನೀನು. ಆಂಟಿ ಇಷ್ಟನಾ ಅಂಕಲ್ ಇಷ್ಟನಾ?
ನೀನೇ ಇಷ್ಟ.
ನಾನು ಇಷ್ಟನಾ ನವಿ ಇಷ್ಟನಾ? ಇದಕ್ಕೇನು ಅರ್ಥ ಆಯ್ತಲ್ಲ ಗೈಸ್. ಆದರೆ ದಿವ ಇಷ್ಟನಾ ಖುಷಿ ಇಷ್ಟನಾ ಗೊತ್ತಾಗ್ಬಿಡ್ತು. ದಿವ ಇಷ್ಟನಾ ಖುಷಿ ಇಷ್ಟನಾ?
ಯಾರಿಷ್ಟ?
ಇಬ್ರು ಇಷ್ಟ ಅಂತ ಹೇಳ್ತಿರೋದು.
ಇಲ್ಲ, ಅವಲೇ ತೋರಿಸ್ತು ಕೈನ.
ಯಾರ್ಗೆ?
ದೇವನ್ ಕಡೆ.
ಅಲ್ಲ, ನಮ್ಮಿಬ್ರಿಗೆ ಹೇಳ್ತಿರೋದು.
ನಾವಿಬ್ರು ಇಷ್ಟ ಇಲ್ವಾ? ಸುಮ್ಮನೆ ಕೂಚು. ಈ ಹುಡುಗಿ ಜೊತೆ ಸೇರ್ಕೊಂಡು ವಿಡಿಯೋ ಮಾಡಕ್ಕೆ ಹೋದ್ರೆ ಅರ್ಧ ಡ್ಯಾನ್ಸ್ ಮಾಡುತ್ತೆ ಗೈಸ್. ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡು ಕಾಲು ಎತ್ಕೊಂಡು.
ಕಾಲು
ಅದು ನಮ್ಗೆ ಭಯ, ಯೂಟ್ಯೂಬಲ್ಲಿ ಎಲ್ಲಿ ಡಿಲೀಟ್ ಮಾಡ್ತಾರೋ ಅಂತ. ಮಕ್ಳದ್ದು ಹಂಗೆ ಹಾಕಂಗೆ ಇಲ್ಲ ನಾವು, ಏನೇ ಹಾಕಂಗಿಲ್ಲ ಮಕ್ಳದ್ದು. ಒಂದೊಂದು ಪ್ರಾಬ್ಲಮ್ ಇಲ್ಲ. ವಾವ್, ಸೂಪರಾಗಿ ಬಿಡಿಸ್ತಾ ಇದ್ದಾರೆ ಗೈಸ್. ಇದು ಗಾನವಿ ಅಂತೆ, ಅದು ಖುಷಿನ ದಿವಾನ ಇರ್ಬೇಕು, ನಾನಂತೂ ಅಲ್ಲಪ್ಪ. ಇದು ಗಾನವಿ.
ಅದು ಬಳಪ ಅದ್ರಲ್ಲಿ ಆತರ ಬರ್ತೈತೆ ಗೈಸ್, ಪೆನ್ಸಿಲ್ ಆದ್ರೆ ಚೆನ್ನಾಗಿ ಬರುತ್ತೆ.
ಮಕ ಮಾತ್ರ ಚೆನ್ನಾಗಿ ಬಂದಿಲ್ಲ, ಬ್ಯಾಕಿಂದ ಬಿಡಿಸಿದ್ರೆ ಚೆನ್ನಾಗೈತಿ.
ಗೊತ್ತಾಪ, ನಿನ್ನ ಬಿಡಿಸ್ತೀನಿ ಕೂತ್ಕೋ ಅಂತಂದೆ. ನನ್ನ ಯಾಕೆ ಬಿಡಿಸ್ತೀಯಾ, ನಾನು ಏನ್ ಇದ್ ಮಾಡಿದೀನಿ, ವಿವೇಕಾನಂದನ್ ಬಿಡ್ಸು ಅಂತ ಅಂದ್ಬಿಟ್ಟು ಅವ್ರ ಫೋಟೋ ಇತ್ತು ನಮ್ಮ ಮನೆಯಲ್ಲಿ, ಅದನ್ನ ನೋಡ್ಕೊಂಡೇ ಬಿಡಿಸಿದ್ದೆ. ಸರಿ ಬಂದಿತ್ತು. ಮುಖ ಮಾತ್ರ ಒಂಚೂರು ಇಲ್ಲಿ ಇದೆಯಲ್ಲ, ಅದೊಂಚೂರು ಹಿಂಗ್ ಕ್ರಾಸಾಗಿತ್ತು. ಫುಲ್ಲು ಅದು ಹಾಕೊಂಡಿರ್ತಾರಲ್ಲ ಶಲ್ಯ, ಅದೆಲ್ಲ ಚೆನ್ನಾಗಿ ಬಂದಿತ್ತು. ನಮ್ಮಪ್ಪ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ಬಿಡಿಸಿದ್ದೆ ಮಗಳೇ, ನಂಗೆ ತುಂಬಾ ಖುಷಿ. ನನಗೆ ಇದುವರೆಗೂ ನಾನು ಸ್ಕೂಲಲ್ಲಿ ನಮ್ಗೆ ಅವಾಗೆಲ್ಲ ಏನು ಗೊತ್ತಾ ಗೈಸ್, ಪ್ರೈಸ್ ಅಂತ ಅಂದರೆ ಲೋಟ, ಈ ಬಾಕ್ಸು, ಆಮೇಲಿಂದ ಆ ಥರ ಕೊಡ್ತಿದ್ದಲ್ವಾ ನಮಗೆ.
ಚಮಚ
ಆ ಥರ ಆಮೇಲೆ ಅವಾರ್ಡ್ಗಳ್ದು ಪ್ರೈಸ್ ಬಂತು ಅಂದರೆ ನಾನು ಅದಕ್ಕೆಲ್ಲ ಹೋಗ್ತಿರ್ಲಿಲ್ಲ. ಇನ್ನು ಸ್ಕೂಲ್ ಡೇ ಆದರೆ ಡ್ಯಾನ್ಸ್ ಮಾಡಿದ್ರು ನಮಗೆ ಪ್ರೈಸ್ಗಳು ಇರ್ತಿದ್ದಿಲ್ಲ, ಅದಕ್ಕೆಲ್ಲ ಪ್ರೈಸ್ ಕೊಡ್ತಿದ್ದಿಲ್ಲ. ಇನ್ನೇನಿದ್ರು ನಮಗೆ ಗೇಮಲ್ಲಿ ಮಾತ್ರ ಪ್ರೈಸ್ ಕೊಡ್ತಿದ್ವಿ, ಅಂಥದ್ಕೆಲ್ಲ ಕೊಡ್ತಿದ್ದಿಲ್ವಲ್ಲ. ನನಗೆ ತುಂಬ ಆಸೆ, ನನ್ಗೆ ಪ್ರೈಸ್ ತೊಗೋಬೇಕು, ನನಗೆ ಇದು ತೊಗೋಬೇಕು, ಹಂಗೆ ಹಿಂಗೆ ಅಂತ. ಆದರೆ ನಂಗೆ PUಲೇನೋ ಯುವ ದಸರಾ ಅಂತ ಕರ್ಕೊಂಡೋಗಿದ್ರು. ಆ ಡ್ಯಾನ್ಸಲ್ಲಿ ಒಂದೇ ಒಂದು ಕಾರ್ಡ್ ಕೊಟ್ಟಿದ್ರು ಯುವ ದಸರಾದಲ್ಲಿ, ಆ ಡ್ಯಾನ್ಸಲ್ಲಿ. ಆ ಕಾರ್ಡ್ ಇಲ್ಲೂ ಇಟ್ಕೊಂಡಿದ್ದೀನಿ, ತಗೊಬಂದು. ಸೊ ಅದೇ ಲಾಸ್ಟ್ ಶೀಟ್ ತೊಗೊಂಡಿದ್ದು, ಅದರಿಂದ ಕಾರ್ಡ್ ತೊಗೊಂಡಿದ್ದು ಯುವ ದಸರಾದಲ್ಲಿ ಪ್ರೈಸ್ ಅಂತ ಅಂದ್ಬಿಟ್ಟು. ಇನ್ನು ತಗೊಳ್ಳಿ ಏನೂ ತಗೊಂಡಿಲ್ಲ. ಅದರಿಂದ ನಮ್ಮ ಯೂಟ್ಯೂಬಲ್ಲಿ ಸಿಲ್ವರ್ ಬಟನ್ ತಗೊಳ್ಳೋಣ ಅಂತ ತುಂಬ ಆಸೆ ಗೈಸ್. ಆದ್ರೆ ಏನು ಮಾಡೋದು, ನಾವು ಏನೇ ವಿಡಿಯೋ ಮಾಡಾಕಿದ್ರು ಆಯ್ತಲ್ಲ. ನನ್ನ ಸ್ಟಿಕ್ಕರ್ ಅಕ್ಕಿ ಹೇಳು, ಅಕ್ಕಿ ಎಲ್ಲೈತೆ ಅಕ್ಕಿ? ಅವನು ಅಕ್ಕಿನ ಅದನ್ನೂ ಹೇಳ್ತಾನೆ, ಇಲ್ಲಿ ತಿನ್ನ ಅಕ್ಕಿನೂ ಹೇಳ್ತಾನೆ.
ಖುಷಿ, ಯಾರಿಷ್ಟ?
ಅಮ್ಮ.
I love you mummy, I love you so much.
ಅಪ್ಪ?
ಅಮ್ಮ.
ಇಲ್ಲ.
ಅಪ್ಪ ಇಲ್ಲ.
ಖುಷಿ, ಯಾರಿಷ್ಟ? ಚಾಕಿ ಬೇಕಾ?
ಕಿಸಿ ಕೊಡು.
ಚಾಕಿ ಅಂದಿದಂಗೆ ಅಪ್ಪ ಅಂತ ಹೋದೈತಿ.
ಕಳ್ಳ. ಅಪ್ಪ ಇಷ್ಟ ಇಲ್ಲ ಅನ್ನು.
ಅಪ್ಪ
ಇಷ್ಟ ಬೇಡ.
ಬೇಡವ ನಾನು.
ಹೊಡಿ ಅಮ್ಮಂಗ್ ಹೊಡಿ.
ಒಪ್ಪೋ ಒಪ್ಪೋ ನೋಡಿ ಗೈಸ್, ಚಾಕ್ಲೇಟ್ ಯಾರು ಕೊಡ್ತಾರೆ ಅವ್ರ ಕಡೆಗೆ ನೋಡಿ ಗಿಂಟರದ.
ಹೊಡಿ ಅಮ್ಮಂಗ್ ಹೊಡಿ.
ಅಮ್ಮ.
Thanks ಮಗನೆ, thank you.
Thank you ಮಗ್ನೆ, ನೀನ್ ನನ್ ಮಗ. ಅವ್ನಿಗೆ Chocolate ಆರ ಕೊಡ್ಲಿ, ಏನಾರ ಕೊಡ್ಲಿ, ಅಪ್ಪ ಅಮ್ಮ ಅಂತ ಇಬ್ರು ಹೇಳ್ತಾರೆ.
I hate you.
ನೋಡ್, ಹೋಗ್ ನೀನ್ ಬೇಡ, ಹೋಗ್, ಮಾತಾಡ್ಸ್ಬೇಡ ನೀನ್ ನನ್ನ. ಥೂ ಹೋಗ್.
ಬರವ ಖುಷಿ, ನನ್ನ ಹತ್ರಕ್ಕೆ ಬರವ.
ನೀನ್ ಯಾವತ್ತು ಮಾತಾಡ್ಸ್ಬೇಡ. ದಿವಿ ದಿವಿ ಬಾರ ಬಾರ ದಿವಿ.
ಬಾ, ಅಪ್ಪನ ಹತ್ರಕ್ಕೆ ಬರವ ನೀನು. ಅವನು ಹೋದ್ರ ಹೋಗ್ತಾನೆ ಮುಂದಕ್ಕೆ.
ಬಿಡು ಬಿಡು ಇದನ್ನ ಬಿಡು.
ಪಪ್ಪಿ ಕೊಡು ಅಪ್ಪಂಗೆ.
ಹೋಗು, ಮಾತಾಡ್ಸ್ಬೇಡ.
I love you.
ಬಾರು, ನಿಂಗೆ Chocolate ಎಲ್ಲ ಕೊಡ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ, ಎಲ್ಲ ಕೊಡಿಸ್ತೀನಿ.
ಬೇಡ ಹೋಗನ್, ಹೋಗ್ ಬೇಡ. ಗೋನು
ಬಾ ಬಾ.
ಬಾ ಹೋಗೋಣ, ಚಾಕ್ಲೇಟ್ ತರೋಣ ಅಂತ.
ಬಾ ಅಂತ ಕೊಡು. ಗೋನು ಅಮ್ಮಂಗೆ ಗೋನು.
ಆಯ್ತು, ಹೋಯ್ತೀವಿ ಬಿಡು.
ಹೋಗೋನು.
ನಡಿ, ಹೋಯ್ತೀವಿ. ಹೋಗು ಹೋಗು.
ಸುಮ್ಮನೆ ನಾಟಕ ಮಗನೇ ಅವಳು, ನಾಟಕ ನಾಟಕ, ಅಮ್ಮ ನಾಟಕ ಮಾಡ್ತಾ ಇದ್ದಾಳೆ. ಬಾ, ಚಾಕಿ ಕೊಡ್ತೀನಿ ಬಾ. ಚಾಕಿ ಚಾಕಿ ಬೇಕಾ? ಅಮ್ಮ ಬೇಡವಾ? ಅಮ್ಮ ಬೇಕಾ ಚಾಕಿ ಬೇಕಾ? ಅಮ್ಮ ಬೇಕಾ ಚಾಕಿ ಬೇಕಾ? ಬಾ, ಅಲ್ಲಿ ಚಾಕಿ ಐತೆ, ಬರ್ತಾ. ಫಿಟ್ ತೆಗಿ, ಫ್ರಿಡ್ಜಲ್ಲಿ ಚಾಕಿ ಐತೆ ನೋಡಿ ಗೈಸ್.
ಬಾಯ್ ಖುಷಿ, ಬಾಯ್.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡ್ತಾ ಇದ್ದಾನೆ ಗೈಸ್. ಚಾಕಿ ಬೇಕಾ ನಿಂಗೆ? ಹ್ಞೂ ಆಯ್ತು, ಬೇಕಾ ಮುಂದೆ ನಿಂಗೆ ಚಾಕಿ ಕೊಡ್ತೀನಿ. ಅಮ್ಮ ಬೇಡ ನಮಗೆ. Good, thank you. ನೋಡಿ ಗೈಸ್, ಫ್ರಿಡ್ಜಲ್ಲಿ ಚಾಕಿ ಇದೆ ಅಂತ ಹುಡುಕ್ತಾ ಇದ್ದಾನೆ. ನಮ್ಮ ಫ್ಯಾನ್ ನೋಡಿ ಬಿಚ್ಚಿಕ್ಬಿಟ್ಟಿದ್ದಾರೆ ಮಕ್ಕಳು. ಮಕ್ಕಳೆಲ್ಲ ಅದೇ ಬಿದ್ದೋಗಿದೆ. ಆ ಮಕ್ಕಳು ಅದನ್ನ ತಗೊಂಡು ಆಟ ಆಡ್ತಾ ಇದ್ದಾರೆ, ಹೊಡೆದು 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 ಇಕ್ತಾ ಇದ್ದಾರೆ. ಅಮ್ಮ ನಾಟಕ ಆಡ್ತಾ ಇದ್ದಾಳೆ. ಗೋನು ಗೋನು ಬಗ್ ನೋಡ್ತಾ ಇದ್ದಾಳ. ರವಿ, ಇವಾಗ ತಾನೇ ಒಂದು ಫೇಸ್ಬುಕ್ಕಲ್ಲಿ ಒಂದು ಕಮೆಂಟ್ ನೋಡಿದೆ. ಅದು ಯಾವ ಒಂದು 2-3 ದಿವಸ ಆಗೈತೆ ಆಲ್ರೆಡಿ. ಅದು ನಿನ್ಗೆ ಹೇಳ್ತೀನಿ, ಏನು ಅನ್ಸುತ್ತೆ ನಿನ್ಗೆ ಹೇಳು, ಏನಂತ ಗೊತ್ತಾ ಗೈಸ್? ಅದು ಜಾಸ್ತಿ ನೀನು ಹೆಂಡ್ತಿನ ಜಾಸ್ತಿ ಹಚ್ಕೋಬೇಡ, ಜಾಸ್ತಿ ತಲೆ ಮೇಲೆ ಕೂರಿಸ್ಕೋಬೇಡ, ಅವಳು ಹೇಳ್ದಂಗೆ ಕೇಳಬೇಡ ಅಂತ ತುಂಬ ದೊಡ್ಡದಾಗಿ ಒಂದು ಕಮೆಂಟ್ ಹಾಕಿದ್ದಾರೆ. ಮೋಸ ಮಾಡೋರು ಇರ್ತಾರೆ, ಮೋಸ ಹೋಗ್ತೀಯಾ ಅಂತ ಎಲ್ಲ ಕಮೆಂಟ್ ಹಾಕಿದ್ದಾರೆ. ಅದು ಹೆಂಗ್ ಅನ್ಸುತ್ತೆ? ಇಷ್ಟು ಚೆನ್ನಾಗಿರೋರು, ಇಷ್ಟು ಖುಷಿ ಖುಷಿಯಾಗಿರೋರು, ನಾವಿಬ್ರು ದೂರ ಆಗ್ತೀವಿ, ದೂರ ಆಗ್ಲಿ ಅಂತ ನಾ ಕಮೆಂಟ್ ಹಾಕೋರು ಏನೋ ಒಂದು ಗೊತ್ತಿಲ್ಲ ನಿನ್ಗೇನು.
ಆಮೇಲೆ ಎಷ್ಟು ಕಷ್ಟ ಬಂದಿದ್ರು ನನ್ನ ಜೊತೆಲಿ ನಿಂತಿ, ಓ ಏನು ಆಗಲ್ಲ ಮುದ್ದು, ಹಂಗೆ ಹಿಂಗೆ ಅಂತಾನೆ ಇದ್ದೀನಿ. ಅಂದ್ರೆ ಇವಳು ಇವಳೆ ಬಿಲ್ಡಪ್ ತಗೋತಾಳೆ ಅಂತ ಅನ್ಕೋಬೇಡಿ ಅದಕ್ಕೂ.
ನನಗೆ ಗೊತ್ತಿರುತ್ತಲ್ಲ, ನಮ್ಮ ಮನ್ಸಲ್ಲಿ ಇರ್ತಾನೆ, ನಾನೆಲ್ಲ ಹೇಳ್ಕೊಳಕ್ಕೆಲ್ಲ ಹೋಗಲ್ಲ. ಸೊ
ನಾನು ಏನೇ ಕಷ್ಟ ಬಂದ್ರು ನಾನು ಅವ್ರಿಗೆ ಅವಾಗ್ಲೂ ಹೇಳಿದೀನಿ, ಇವಾಗ್ಲೂ ಹೇಳ್ತೀನಿ, ಯಾವ್ದೇ ಕಾರಣಕ್ಕೂ ಬಿಟ್ಟೋಗಲ್ಲ. ನಂಗೆ ಅದ್ರ ಮನ್ಸ್ಥಿತಿನೂ ಇಲ್ಲ, ನಾನು ಬಿಟ್ಟೋಗಿ ಬೇರೆಯವ್ರ ಜೊತೆ ಇರ್ತೀನಿ ಅನ್ನೋದು ಇಲ್ಲ.
ಹಾಗೆ ಒಂದು ನಾನು ವಿಡಿಯೋ ನೋಡ್ತಾ ಇದ್ದೆ ಗೈಸ್, ಯಾವುದೋ ಫೇಸ್ಬುಕ್ಕಲ್ಲಿ ನ್ಯೂಸಲ್ಲಿ, 13 ವರ್ಷ ಸಂಸಾರ ಮಾಡಿ ಒಂದು ಗಂಡನ ಜೊತೆ ಇದ್ದು ಗಂಡನ ಬಿಟ್ಟು ಹೋಗಿ ಇನ್ನೊಂದು ಮದುವೆ ಆಗೋದು, ಅದು ಹೆಂಗ್ ಸಾಧ್ಯ?
ಸತ್ರು
ಅದು ಹೆಂಗಿರುತ್ತೆ ಮನಸ್ಥಿತಿ? ನನಗಂತೂ ಅರ್ಥ ಆಗ್ತಿಲ್ಲ ಗೈಸ್. ಅಷ್ಟೊಂದು ಮದುವೆ ಆಗಿ ಜೊತೆಲಿ ಇದ್ದು 13 ವರ್ಷ ಸಂಸಾರ ಮಾಡ್ಕೊಂಡು ಹೋಗಿದ್ರು ಬಿಟ್ಟು ಹೋಗ್ತಾರಲ್ಲ.
ಫುಲ್ಲು ವೈಟೇ ಕಾಣ್ತೈತೆ.
ಅದಕ್ಕೆ ನಾನು ಈ ಕ್ವಶನ್ ಕೇಳಬೇಕು ಅಂತಾನೆ ಕೇಳಿದೆ ನಮ್ಮ ನವಿಗೆ. ಅದು ಲಾಕ್ ಮಾಡ್ರೂ ಬರುತ್ತೆ, ಯಾಕೆಂದ್ರೆ ಬೆಳಕು ಜಾಸ್ತಿ ಬೀಳ್ತೈತಿ. ಇವಾಗ ನಿನ್ ಕಪ್ಪು ಕಾಣ ಮಾಡೋಕ.
ಅಂದ್ರೆ ತುಂಬಾ ವೈಟ್ ಕಾಣ್ತೈತೆ ನನಗೆ, ಅಷ್ಟೊಂದಲ್ಲ ಸಾಕು.
ಸೊ ಓಕೆ, ಏನ್ ಅನ್ಸುತ್ತೆ ಇವಾಗ ಹೇಳು?
ನಂಗೆ ನಾನು ಯಾವತ್ತೂ ಹೇಳಿಲ್ಲ ಬಿಟ್ಟು ಹೋಗ್ತೀನಿ ಹೋಗು ಹಂಗೆ ಹಿಂಗೆ ಅಂತ ಏನು ಇವನೇ ಹೋಗ್ ನೀನೇನೆ ಬೇಕಾರೆ ಅಂತ ಬೈತಿದ್ದಾನೆ.
ಅವರು ನೀನ್ ಮಾತಾಡಿದ್ರೆ ಅಲ್ಲ, ಜಾಸ್ತಿ ನಿನಗೆ ಸಲಿಗೆ ಕೊಡ್ತೀನಿ, ನೀನ್ ಹೇಳ್ದಂಗೆ ಕೇಳ್ತೀನಿ.
ನಾನ್ ಹೇಳ್ದಂಗೆ ಎಲ್ಲಿ ಕೇಳ್ತಾರೆ ಗೈಸ್?
ವಿಡಿಯೋದಲ್ಲಿ ಹಂಗೆ ಕಾಣಿಸುತ್ತಷ್ಟೇ, ಇವಳು ಹೇಳ್ದಂಗೆಲ್ಲ ಕೇಳಕ್ ಹೋಗಲ್ಲ.
ವಿಡಿಯೋದಲ್ಲಿ ಒಂಚೂರು ಹಂಗ್ ಕಾಣುತ್ತೇನೋ, ನಾನ್ ಹೇಳ್ದಂಗೆ ಎಲ್ಲಾನು ಕೇಳಲ್ಲ, ಕೇಳ್ತಾರೆ ಒಂದೊಂದು ವಿಚಾರದಲ್ಲಿ ಮಾತ್ರ, ಅವ್ರಿಗೆ ಅನ್ಸಿರೋ ವಿಚಾರದಲ್ಲಿ ಕೇಳ್ತಾರೆ. ಎಲ್ಲಾ ವಿಚಾರದಲ್ಲೂ ಹೆಂಡತಿ ಬಂದ್ ನನ್ ಮಾತ್ ಕೇಳಿ ಅಂತ ನಾನ್ ಇದು ಮಾಡಲ್ಲ ಅವ್ರಿಗೆ.
ಸರಿ ಇದ್ರೆ ಕೇಳ್ತೀನಿ ಗೈಸ್. ಒಂದೊಂದ್ಸಲ ಅವಳಿಗೂ ಗೊತ್ತಿಲ್ಲದೆ ಕೆಲವೊಂದು ಹೇಳ್ತಾಳೆ, ಅದನ್ನ ನಾನು ಅವಳಿಗೆ ಅರ್ಥ ಮಾಡಿಸ್ತೀನಿ. ಅರ್ಥ ಮಾಡಿಸ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ತಾ ಇದೀವಿ ಇಬ್ರು. ಚಿಕ್ಕ ಹುಡುಗಿನ ಮದುವೆ ಆಗಿದೆ, ಅದು ನಿಜ. ಅದು ಅವಳಿಗೆ ತಕ್ಕನಂಗೆ ನಾನು ಬದಲಾಗಬೇಕು, ಅವಳು ಬದಲಾಗಕ್ಕೆ ಸಾಧ್ಯ ಇಲ್ಲ. ಏಜ್ ಆಗ್ತಾ ಆಗ್ತಾ ಅವಳಿಗೂ ಗೊತ್ತಾಗುತ್ತೆ.
ಇನ್ನೊಂದ್ ಏನಂದ್ರೆ ಬಿಟ್ಟಾಕ ನಂಗೆ ಏನಿಲ್ಲ, ನಾನು ಯಾವ್ದೇ ಕಾರಣಕ್ಕೂ ಯಾರು ಎಷ್ಟು ನನ್ ಸಲಿಗೆ ನನ್ ಗಂಡ ಕೊಟ್ಟಿರ್ಬೋದೇನೋ, ನಂಗೆ ಅದಕ್ಕಿಂತ ಅವ್ರು ಎಷ್ಟು ಸಲಿಗೆ ಕೊಟ್ಟಿದ್ರು ನಾನು ಅದು ತಕ್ಕನಾಗೆ ಅವ್ರಿಗೆ ಮರ್ಯಾದೆ ಕೊಡ್ತೀನಿ, ಎಲ್ಲ ಇದ್ ಮಾಡ್ತೀನಿ. ವಿಡಿಯೋದಲ್ಲಿ ಹೋಗೋ ಬರೋ ಅಂತ ಅನ್ಬೋದು, ನಾನು ಫಸ್ಟಿಂದನೂ ಅಷ್ಟೇ ಹೋಗೋ ಬಾರೋ ಅಂತಾನೆ ಅನ್ನೋದು. ದೊಡ್ಡವರಾಗ್ಬಿಟ್ರೆ ಗಂಡ ಹೆಂಡತಿ ಅಂದ್ಮೇಲೆ ಹೋಗೋ ಬಾರೋ ಅಂತ ಇರ್ತಾರೆ. ನನ್ನ ಹೆಸರು ಇದುವರೆಗೂ ಹೋಗಲ್ಲ ಅವ್ರನ್ನ. ಯಾರ್ಯಾರು ಇದ್ದಾಗ ಹೆಂಗ್ ಹೆಂಗ್ ಮರ್ಯಾದೆ ಕೊಡ್ಬೇಕು ಅಂದ್ರೆ ಹೊರ್ಗಡೆ ಹೋದಾಗ ಹೆಂಗಿರ್ಬೇಕು ಹಂಗಿರ್ತೀನಿ. ವಿಡಿಯೋದಲ್ಲಿ ಮಾತ್ರ ನಂಗೇನೋ ಮಾಮೂಲಿ ಮನೇಲಿ ಹೆಂಗಿರ್ತೀನಿ ಹಂಗೆ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟಿದೆ, ಅದು ಹಂಗೇನೆ ಅಭ್ಯಾಸ ಆಗ್ಬಿಟ್ಟಿದೆ, ಹಂಗೆ ಮಾತಾಡ್ತೀನಿ.
ಯಾರಿರಲ್ವಲ್ಲ, ಯಾರು ಇದ್ದಾಗ ಕ್ಲೀನಾಗಿ ಚೆನ್ನಾಗಿ ಮಾತಾಡ್ತಾರೆ ನಾವು ಹಂಗೆ. ಸೊ ವಿಡಿಯೋ ನೋಡಿ ನೀವೆಲ್ಲ ತಪ್ಪು ತಿಳ್ಕೊಳ್ಕೋಬೇಡಿ, ನಾವೆಲ್ಲ ಚೆನ್ನಾಗಿರ್ತೀವಿ.
ಅಂದ್ರೆ ನನಗೇನ್ ಕೋಪ ಬಂತು ಅಂದ್ರೆ ವಿಡಿಯೋದಲ್ಲಿ ನೋಡ್ ಹಂಗ ಇದ್ ಮಾಡಿದ್ರು ನಾನು ಏನು ತಪ್ಪು ಮಾಡಿಲ್ಲ ಇದುವರೆಗೂ. ಇರ್ಬೋದು ಮದ್ವೆಕ್ಕಿಂತ ಇವ್ರಿಗೂ ಲವರ್ ಇರ್ಬೋದು, ನನ್ಗೂನು ಇರ್ಬೋದು, ಎಲ್ಲಾರ್ಗು ಇರ್ತಾರೆ. ಅದ್ ಮತ್ತೇನೆ ರಿಪೀಟ್ ಆಗ್ಬಾರ್ದು ಯಾರ ಜೀವನದಲ್ಲೂ. ಅದ್ ಆಗೋಗಿರೋದನ್ನ ಮತ್ತೆ ರಿಪೀಟ್ ಮಾಡ್ಕೋಬಾರ್ದು ಅಷ್ಟೇನೆ. ನಾವು ಇವ್ರು ಮಾಡಿಲ್ಲ, ನಾನು ಆ ರೀತಿ ಮಾಡಿಲ್ಲ, ಅದನ್ನ ಮತ್ತೆ ಮತ್ತೆ ತೆಗ್ದು ಮಾತಾಡಿದ್ರಲ್ಲ ಇವ್ರು ಯಾರು ಇದ್ದಾರ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರಲ್ಲ, ಅದು ಬೇಜಾರಾಯ್ತು. ಅದು ಮದ್ವೆ ಆಗಿ ಆಗಲೇ 5 ವರ್ಷ ಆಗಕ್ ಬಂದಿದೆ, ಮತ್ತೆ ರಿಪೀಟ್ ಮಾಡ್ತಲ್ಲ ಅಂತ ಕೋಪ ಬಂದು ತುಂಬಾ ಕೂಗಾಡ್ಬಿಟ್ಟೆ.
ಅದು ಜಸ್ಟ್ ಕಾಮಿಡಿ ಮಾಡಿದಲ್ವಾ ಗೈಸ್ ಅದು.
ಇಷ್ಟ ದಿನಕ್ಕೆ ಜಾಸ್ತಿ.
ಫಸ್ಟ್ ಆಫ್ ಆಲ್ ಆ ವಿಡಿಯೋಗೆ ಕಮೆಂಟ್ ಹಾಕಿಲ್ಲ ಅವರು, ಹಳೆ ವಿಡಿಯೋ ಕಮೆಂಟ್ ಹಾಕಿರೋದು ಗೊತ್ತಾ.
ಹೌದಾ?
ಸರಿ, ಇವಾಗ ಊಟ ಮಾಡೋ ಟೈಮ್ ಆಗಿದೆ ಗೈಸ್, ಬನ್ನಿ ಊಟ ಮಾಡೋಣ. ನಮ್ಮ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಹೊರಗಡೆ ಅಂದರೆ ಪಕ್ಕದ ಮನೆಗೆ ಸುಹಾನಿ ಜೊತೆ ಆಟ ಆಡ್ತಾ ಇದ್ದಾರೆ.
ಆಮೇಲಿಂದ ಇನ್ನೊಂದು ನಾನು ಇನ್ನೊಂದು ಕೇಳೋಣ ಅನ್ಕೊಂಡೆ, ಕಲ್ಲಂಗಡಿ ಹಣ್ಣಿಗೆ ನೀವು ಹೇಳಿದಿರ ತಾನೆ, ಅದೊಂದು ನನಗೆ ಬೇಜಾರಾಯ್ತು.
ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಹಾಕಿದ್ವಿ ಗೈಸ್, ನಮಗೆ ನಾಳೆ ಬಂದಿರುತ್ತೆ ಅನ್ಸುತ್ತೆ ವಿಡಿಯೋ ನೋಡೋಕೆ ಮುಂಚೆನೇ. ಏನಪ್ಪ ಅಂದರೆ, ಎಲ್ಲ ಕಲರ್ ವಾಟರ್ ಮೆಲನ್ ತಗೊಂಬಂದಿದ್ದು ನಾನು. ಅದು ರೆಡ್ ಕಲರ್ ಇರುತ್ತೆ ಅಲ್ಲ, ಎಲ್ಲ ಕಲರ್ ಇರುತ್ತೆ ಅಂತ ತಗೊಂಬಂದಿದ್ದು, ಒಳಗಡೆಯಿಂದ ಎಲ್ಲ ಕಲರ್ ಇರುತ್ತೆ ಅಂತವ ನನಗೆ ಗೊತ್ತಿಲ್ಲ.
ನಾನು ತುಂಬಾ ವಿಡಿಯೋದಲ್ಲೂ ನೋಡಿದೀವಿ ಯೆಲ್ಲೋ ಕಲರ್ ಇರೋದನ್ನ.
ನೋಡಿದ್ದೀವಿ ಎಲ್ಲ ಕಲರ್. ಆಮೇಲೆ ಅಲ್ಲಿ ಅಂಗಡಿಲೂ ಅಷ್ಟೇ ಬೋರ್ಡ್ ಹಾಕಿದ್ರು, ರಿಲಯನ್ಸ್ ಮಾಡೋದು ತಂದಿದ್ದು ಎಲ್ಲ ಕಲರ್, ಅದು ರೈಟ್ ಜಾಸ್ತಿ ಇದೆ, ಎಲ್ಲ ಕಲರ್ ವಾಟರ್ ಮೆಲನ್ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ರು. ನಾನು ಅನ್ಕೊಂಡು ತಂದಿದ್ದು ಅದನ್ನೇ. ಅದಕ್ಕೂ
ನಾವ್ ವಿಡಿಯೋದಲ್ಲಿ ನೋಡಿದ್ವಲ್ಲ. ಇನ್ನೊಂದು ಏನ್ ಗೊತ್ತಾ, ಅವ್ರು ಯೆಲ್ಲೋ ಕಲರ್ ಇದ್ರೆ ಯೆಲ್ಲೋ ಕಲರ್ ಒಳಗಡೆ ಇರುತ್ತೆ ಅಂತಾನು ಹೇಳೋರು ಇರ್ತಾರೆ ಒಬ್ರೊಬ್ರು.
ಅದಕ್ಕೆ ಫೇಸ್ಬುಕ್ಕಲ್ಲೆಲ್ಲ ಕಮೆಂಟ್ ಹಾಕಿದ್ರು, ಬಕ್ರಾ ಗಂಡ ಬಕ್ರಾ ಹೆಂಡತಿ ಅಂತ. ಸೊ ನಾವಿಬ್ರು ಮಾತಾಡ್ಕೊಂಡಿರೋದು
ನಮ್ಗೆ ನಾವೇ ಹೇಳ್ಕೊಂಡಿದ್ದೀವಿ ಅಲ್ಲ, ನಮ್ಗೆ ನಾವೇ ಹೇಳ್ಕೊಂಡಿದೀವಿ ಅದನ್ನ ಅವರೇ ಮತ್ತೆ ರಿಪೀಟ್ ಮಾಡೋದ್ ಹೇಳೋದೇನ್ ಬೇಕಾಗಿರ್ಲಿಲ್ಲ ಬಿಡು, ಹೇಳಿದ್ರು ಏನೋ ಬಿಡು. ಗ್ರೀನ್ ಕಲರ್ ವಾಟರ್ ಮೆಲನ್ ಕೆಟ್ಟದಾಗ ಹಾಕಿ ಹಾಕ್ತಾರ, ಅದಕ್ಕೇನಿಲ್ಲ.
ಫೇಸ್ಬುಕ್ಕಲ್ಲಿ ನಾವು ಏನೇ ಮಾಡಾಕಿ ಗೈಸ್, ನಾವು ಏನೇ ಮಾಡಾಕಿ ಅವ್ರು ಕೆಟ್ಟಾಗಿ ಹಾಕ್ತಾರೆ.
ಗ್ರೀನ್ ಕಲರ್
ಆದ್ರೆ ಇವಳು ಯಾವಾಗಲೂ ಅದನ್ನೇ ನೋಡಿ ನೋಡಿ ಬೇಜಾರು ಮಾಡ್ಕೊತಾಳೆ. ಫೇಸ್ಬುಕ್ ನೋಡ್ತಾಳೆ, ಹೋಯ್ತಾಳೆ, ಕಮೆಂಟ್ ಬಂದು ನೋಡ್ಕೊತಾಳೆ, ಬೇಜಾರು ಮಾಡ್ಕೊತಾಳೆ, ಹೋಗ್ತಾಳೆ, ಬೇಜಾರು ಮಾಡ್ಕೊತಾಳೆ.
ಇಲ್ಲ ಇಲ್ಲ, ಬೇಜಾರ್ ಮಾಡ್ಕೊಳಲ್ಲ.
ಗ್ರೀನ್ ಕಲರ್ ವಾಟರ್ ಮೆಲನ್ಗೆ ಗ್ರೀನ್ ಕಲರ್ ಒಳಗಡೆ ಇರುತ್ತಾ ಅಂತ ಕಮೆಂಟ್ ಹಾಕಿದ್ದಾರೆ. ಅವ್ರು ದಡ್ರ ಬುದ್ಧಿವಂತರ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಗೈಸ್. ನಾವು ತುಂಬಾ ನೋಡಿದೀವಿ ಯೆಲ್ಲೋ ಕಲರ್ ಇರೋ ವಾಟರ್ ಮೆಲನ್ ಒಳಗಡೆ ಇರುತ್ತೆ ಅಂತ ಅನ್ಬಿಟ್ಟೆ. ಅದರಿಂದ ನಾವು ಆತರ ಕೇಳಿರೋದು. ನಾವು ಚಿಕ್ಕದ್ರಿಂದ ತಿನ್ಕೊ ಬಂದಿದೀವಿ, ಅದ್ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು.
ನಮಗ್ ಗೊತ್ತಿಲ್ಲ ಅಂತ ನಾನು ಹೇಳಿದ್ದೀನಿ.
ನಾವು ದಡ್ರು ಅಂತ ನಾವು ಬಕ್ರ ಆಗಿದೀವಿ ಅಂದ್ರೆ ಅಂಗಡಿನ ತಂದು ಗೊತ್ತಾಗಲೇ ತಂದಿದೀವಲ್ಲ ಅಂತ ಅದಕ್ ಮಾತ್ರ ಬಕ್ರ ಆಗಿರೋದು. ಇನ್ನೆಲ್ಲ ಹಣ್ಗಳು ಎಲ್ಲದು ಗೊತ್ತು ನಮ್ಗೆ. ಅಷ್ಟೊಂದ್ ದಡ್ರಲ್ಲ ನೀವು, ದಡ್ರಾಗಿರ್ಬೋದೇನೋ.
ಆಯ್ತು ಬಿಡು, ಹೋಗ್ಲಿ, ಬೇಜಾರು ಮಾಡ್ಕೋಬೇಡ.
ಅಲ್ಲ, ನಾನ್ ಬೇಜಾರಾಗ್ತಿಲ್ಲ, ಅವ್ರಿಗೆ ಹೇಳ್ತಾ ಇರ್ತಾರೆ ರಿಪೀಟ್ ಅವ್ರಿಗೆ ಕ್ವಶನ್ಗೆ ಆನ್ಸರ್ ಹೇಳ್ತಾ ಇದೀನಿ, ನಾವು ದಡ್ರಲ್ಲ ಬುದ್ಧಿವಂತರೇನೆ ಅಂತ ಅನ್ಬಿಟ್ಟು.
ಅಂದ್ರೆ ಅವರು ತಂದು ತಿಂದ್ಬಿಟ್ಟಿರ್ತಾರೆ ಮುಂಚೆನೆ. ಎಲ್ಲ ಕಲರ್ ಇರುತ್ತೆ, ಅದು ಒಳಗಡೆ ರೆಡ್ ಇರುತ್ತೆ. ನಾವು ಇದೇ ಫಸ್ಟ್ ಟೈಮ್ ತಂದಿದ್ದು. ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಅಲ್ಲಿ ಅಂಗಡಿಲೂ ಹಾಕಿದ್ರು ಬೋರ್ಡು ಎಲ್ಲ ಕಲರ್ ವಾಟರ್ ಮೆಲನ್ ಅಂತ.
ಅಂದ್ರೆ ನಾವು ಇನ್ನೊಂದೇನಂದ್ರೆ
ಅದು ರೈಟ್ ಜಾಸ್ತಿನೂ ಇತ್ತು ಅದ್ರ ಮೇಲೆ. ಹಂಗಂತ ಎಲ್ಲ ಮಾತಾಡಿದೀವಿ. ಆದ್ರೂ ನಾವು ವಿಡಿಯೋ ನೋಡ್ಬಿಟ್ಟು ಹಂಗೆ ಕಮೆಂಟ್ ಹಾಕಿದಾರೆ, ಅದಕ್ಕೆ ಬೇಜಾರಾಯ್ತು.
ಆಮೇಲೆ ನಾವು ಯೆಲ್ಲೋ ಕಲರ್ ಒಳಗಡೆ ಇರುತ್ತಲ್ಲ ಯೆಲ್ಲೋ ಕಲರ್ ವಾಟರ್ ಮೆಲನ್, ಅದನ್ನು ನೋಡಿದೀವಿ. ಅದು ಆ ರೀತಿ ಇರುತ್ತೆ ಅಂತ ನಾವ್ ಇದನ್ನ ಅನ್ಕೊಂಡಿದ್ದು.
ಅದಕ್ಕೋಸ್ಕರ ನಾವು ವಿಡಿಯೋ ಮಾಡಿದ್ದು. ಅದಕ್ಕೋಸ್ಕರ ಈ ಥರ ಎಲ್ಲ ಕಮೆಂಟ್ ಹಾಕ್ತೀರಾ. ಇದನ್ನ ಫೇಸ್ಬುಕ್ಕಲ್ಲಿ ಯಾರು ನೋಡ್ತಿದ್ದೀರಾ, ಅದನ್ನ ಒಂದು ಸ್ವಲ್ಪ ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಓಕೆನಾ? ಯೂಟ್ಯೂಬಲ್ಲೆಲ್ಲ
ನನಗಿದೇನಲ್ಲ, ಅವ್ರು ದಡ್ರೋ ನಾನ್ ದಡ್ರೋ ನನ್ಗೆ ಗೊತ್ತಿಲ್ವೋ, ಅವ್ರಿಗೆ ಗೊತ್ತಾಗ್ತಿಲ್ವೋ, ಅವರೇ ವಾಟರ್ ಮೆಲನ್ ತಿನ್
ಅಂದರೆ ಅವ್ರು ಏನು ಅನ್ಕೊಂಡವ್ರು ಗೊತ್ತಾ, ನೀನು ಮುಂಚೆ ತಿಳ್ಕೊಂಡಿದ್ಯಾ, ನಿಂಗೆ ಗೊತ್ತಿದ್ದು ಮಾತಾಡಿದ್ಯಾ ಅನ್ನೋ ರೀತಿಲಿ ಅವ್ರು ಹೇಳಿರೋದು. ಇವಾಗ ಹೆಂಗ್ ಗೊತ್ತಾ, ಎಲ್ಲೋ ಕಲರ್ ವಾಟರ್ ಮೆಲನಲ್ಲಿ ರೆಡ್ ಇರುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಮುಂಚೆಯಿಂದ ತಿಳ್ಕೊಂಡಿರ್ತಾರೆ, ಚಿಕ್ಕ ವಯಸ್ಸಿಂದ ಅವ್ರು ತಿಳ್ಕೊಂಡಿರ್ತಾರೆ, ಅವ್ರಿಗೆ ಅದು ಅಭ್ಯಾಸ ಆಗಿರುತ್ತೆ.
ಚಿಕ್ಕ ವಯಸ್ಸಿಂದಾನೇ ಗೊತ್ತಿರುತ್ತೆ.
ಇವಾಗ ನೀನು ಟಿವಿ ನೋಡ್ತಾ ಇರ್ತೀವಿ, ವಿರಾಟ್ ಕೊಹ್ಲಿ ಅನ್ನೋದು ಅವ್ನಿಗೆ ಗೊತ್ತಿರುತ್ತೆ. ನೀನು ಹೋಗ್ಬಿಟ್ಟು ಇವನ ವಿರಾಟ್ ಕೊಹ್ಲಿ ಅಂತ ಹಿಂಗೆ ಶಾಕ್ ಆಗಿ ನೋಡಿದ್ರೆ ಏನನ್ಸುತ್ತೆ ಹೇಳು?
ಓ, ಅವ್ರಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ ನಂಗೆ.
ಆ ರೀತಿ ಅವರು ಹಂಗಾಗಿರುತ್ತದು. ಅದಕ್ಕೋಸ್ಕರ ಅವ್ರು ಕಮೆಂಟ್ ಹಾಕಿರ್ತಾರೆ.
ಅದೇ ಒಬ್ರೊಬ್ರಿಗೆ ಗೊತ್ತಿರುತ್ತೆ, ಎಲ್ಲಾರ್ಗು ಗೊತ್ತಿರುತ್ತೆ. ಇವಾಗ ನಮ್ಗೆ ಗೊತ್ತಿರುತ್ತೆ, ನಮ್ ತರ ಎಷ್ಟ್ ಜನ ಇರ್ತಾರಲ್ವಾ, ಇವಾಗ ಎಲ್ಲೋ ಒಬ್ರು ತಿಳ್ಕೊಂಡು ಕಮೆಂಟ್ ಹಾಕ್ತಾರೆ.
ಬಟ್ ಗೊತ್ತಿರೋರು
ಅದೇ ಎಲ್ಲೋ ಒಬ್ರು ಗೊತ್ತಿರೋರು ಕಮೆಂಟ್ ಹಾಕ್ತಾರೆ, ನಮ್ ತರ ಇರೋರು ಇರ್ತಾರಲ್ಲ.
ಒಬ್ರು ಕಮೆಂಟ್ಗೆ ಅವಳು ಬೇಜಾರು ಮಾಡ್ಕೊಂಡಿರೋದು.
ಅಲ್ಲ, ನಮ್ ತರ ಇರ್ತಾರಲ್ಲ ಅಂತವ್ರಿಗೆ ತಿಳಿಸ್ಕೊಟ್ಟಿದೀವಿ ನಾವು ತಾನೆ.
ಆ ವಿಡಿಯೋ ಒಂದ್ 20-30 ಸಾವಿರ ಜನ ನೋಡಿದ್ದಾರೆ ಫೇಸ್ಬುಕ್ ಅಲ್ಲಿ.
ಇಲ್ಲಿ ನಮ್ ತರ ಇರೋರು ಇರ್ತಾರೆ ತಾನೆ, ಅಂತವ್ರಿಗೆ ತಿಳಿಸ್ಕೊಟ್ಟಿದೀವಿ.
ಅದನ್ನ ಹಂಗ್ ನೋಡ್ಕೊಂಡ್ಬಿಟ್ಟು ಸುಮ್ಮನಾಗ್ಬಿಡ್ಬೇಕು ನೀನು. ನೀನ್ ಅಷ್ಟು ಒಂದು ಕಮೆಂಟ್, ಒಂದೇ ಕಮೆಂಟ್ ಗೈಸತ್ ಬಂದಿರೋದು, ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಸಂಜೆಯಿಂದ, ಅದನ್ನೇ ಹೇಳ್ತಾ ಇದ್ದಾಳೆ ಹೇಳ್ತಾನೆ.
ಏನು ಗೊತ್ತಾ ಗೈಸ್, ಸಿಕ್ಕಾಪಟ್ಟೆ ಒಳ್ಳೆ ಕಮೆಂಟ್ಗೂ ಒಂದೇ ಒಂದ್ ಒಳ್ಳೆ ಕಮೆಂಟ್ ಕೆಟ್ಟ ಕಮೆಂಟ್ ಬಂದ್ಬಿಟ್ರೆ, ಒಳ್ಳೆ ಕಮೆಂಟ್ ಇಷ್ಟು ಬಂದು ಒಂದೇ ಒಂದ್ ಕೆಟ್ಟ ಕಮೆಂಟ್ ಬಂದ್ಬಿಟ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೂಡೆಲ್ಲ ಇದಾಗ್ಬಿಡುತ್ತೆ ನನ್ಗೆ.
ಅದಕ್ಕೆ ಕಮೆಂಟೇ ಆಫ್ ಮಾಡ್ಬಿಡು, ಕಮೆಂಟೇ ಬರಲ್ಲ ಅವಾಗ.
ಅಯ್ಯೋ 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 ಅಯ್ಯೋ. ಇಲ್ಲ, ಕಮೆಂಟ್ ಬರ್ಬೇಕು, ಒಳ್ಳೇದ್ ಹೇಳೋರ್ಗಾರ ಕಮೆಂಟ್ ಬರ್ಬೇಕಲ್ವಾ, ಕೆಟ್ಟದವ್ರ
ಬೇಡ, ಕಮೆಂಟ್ ಆಫ್ ಮಾಡಿದ್ರೆ ಈ ಥರದ್ದೆಲ್ಲ ಚಿಂತನೆ ಇರಲ್ಲ, ಟೆನ್ಷನ್ ಇರಲ್ಲ, ಆರಾಮಾಗಿರ್ಬೋದು ಜೀವನ.
ಬೇಡ ಬೇಡ, ಕಮೆಂಟ್ ಇರ್ಬೇಕು, ನಾನ್ ನೋಡ್ಬೇಕು ಕಮೆಂಟ್ಗಳು. ಅಂದ್ರೆ ಇವಾಗ ಹೇಳೋರಲ್ಲ ಅದನ್ನ ನಾವು
ನೀನ್ ಫೇಸ್ಬುಕ್ ಅಲ್ಲಿ ಏನೇ ಮಾಡಕ್ ಗುರು, ಪ್ರತಿಯೊಂದ್ರಲ್ಲೂ ನೀನ್ ಉಳುಕು ಕಂಡು ಹಿಡಿತಾರೆ ಉಳುಕು. ನೀನ್ ಏನೇ ಕರೆಕ್ಟಾಗಿ ನೀನ್ ತುಪ್ಪದಲ್ಲೂ ಹಾಕ್ಬಿಟ್ಟು ನೀನು ಏನೇ ಮಾಡೋದು ತಿಂದಿನ ಅದನ್ನು ತಪ್ಪೆ ಅವ್ರಿಗೆ.
ನಾನ್ ಆಮೇಲೆ ಅನ್ಕೊಂಡಿದ್ದೆ, ಅವರೆಲ್ಲ ಹೇಳಾದ್ಮೇಲೆ ನಾನ್ ಅನ್ಕೊಂಡಿದ್ದೆ ಅಂತ ಸ್ಟಾರ್ಸ್ಗಳು ಸುದೀಪ್, ದರ್ಶನ್, ಆಮೇಲಿಂದ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ಗೆ ಅವ್ರಿಗೆ ಬಿಡಲ್ಲ.
ಏ ಬಿಡಲ್ಲ, ದೇವ್ರಿಗೆ ಬಿಡಲ್ಲ, ದೇವ್ರಿಗೆ ಬಿಡಲ್ಲ. ನೀನು ಅವ್ರಿಗೆಲ್ಲ ಹೋಯ್ತೀಯ.
ನಮ್ಗೆ ಇಂಥವ್ರಿಗೆಲ್ಲ ಯಾಕೆ ಅಂತ ಅಂದ್ಬಿಟ್ಟಿದೆ.
ಅದಕ್ಕೆ ತಲೆ ಕೆಡಿಸ್ಕೊಬೇಡ. ಇವತ್ತಿಂದ ಹೇಳ್ತೀನಿ ಗೈಸ್, ತಲೆ ಕೆಡಿಸ್ಕೊಬೇಡ ಅಂತ.
ನಾನು ರೀಲ್ಸ್ ಅಲ್ಲೆಲ್ಲ
ಒಂದು 100 ಸಲ ನಾನೇ ಹೇಳಿರ್ತೀನಿ, ಆದ್ರೂ ಬಿಡಲ್ಲ ಇವಳು. ಹೋಯ್ತಾಳೆ, ಕಮೆಂಟ್ ನೋಡ್ತಾಳೆ, ಇನ್ಯಾರು ಅದಕ್ಕೆ ಬಂದು ಯಾರು
ರೀಲ್ಸ್ ಅಲ್ಲೆಲ್ಲ ನೋಡ್ತೀನಿ. ಹುಡ್ಗಿರ್ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ಟಾರ್ಸ್ ಗಳಿಗೆ ಹುಡ್ಗಿರ್ ಬಟ್ಟೆ ಹಾಕ್ಬಿಟ್ಟು ಏಸ್ ಕೊಡ್ಸೋರೆ ಗೈಸ್, ಎಷ್ಟು ಕೋಪ ಬಂದ್ಬಿಡುತ್ತೆ.
ಇವಳು ನೋಡ್ರಿ ಜುಜ್ಬಿ ಗೈಸ್, ಇವಳು ನೋಡ್ರಿ ಜುಜ್ಬಿ. ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಬರೋದು, ಟ್ವಿಟರ್ ಅಂತ ಇದೆ, ಅದ್ರಲ್ಲಿ ಹೋಗಿ ನೋಡು ಎಷ್ಟು ಮಾನ ಮರ್ಯಾದೆ ತೆಗಿತಾರೆ ಗೊತ್ತದಲ್ಲ.
ಅಲ್ಲ, ಅದೆಲ್ಲ ಯೂಸ್ ಮಾಡಲ್ಲ ಗೈಸ್, ನಾನು ತುಂಬಾ ಒಳ್ಳೆಯವಳು.
ಅದರಲ್ಲಿ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ, ಎಷ್ಟು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ ಅದ್ರಲ್ಲಿ. ಏನದು ಇನ್ನೂ ಗೊತ್ತಿಲ್ಲ ಅವಳಿಗೆ. ಅಷ್ಟೆಲ್ಲ ಟ್ರೋಲ್ ಮಾಡ್ಬಿಟ್ರೆ ಏನೋ ಊಟನೇ ಬಿಟ್ಬಿಡ್ತಾಳೆ ಅನ್ಸುತ್ತೆ ಬೆಳಗಿನ ಸಂಜೆ. ಬನ್ನಿ ಇವಾಗ ನಾವು ಊಟ ಮಾಡಿ, ನಮ್ಗೆ ಹೊಟ್ಟೆ ಹಸಿತೈತೆ, ಊಟ ಮಾಡ್ಬಿಟ್ಟು ನಮ್ಮ ಮಕ್ಳು ಕರ್ಕೊಂಡ್ಬಂದು.
ಅದಕ್ಕಿಂತ ಜಾಸ್ತಿ ಕೈ ನೋಯ್ತಿದೆ.
ನಾನು ಅವಲಿಂದ ಸ್ಟಾಪ್ ಮಾಡ್ತಾಳೆ ಅಂತ ಮಾಡ್ತಾನೆ ಇಲ್ಲ ಗೈಸ್, ಇವಳು ಮಾತಾಡ್ತಾನೆ ಇದ್ದಾಳೆ.
ಅಂದ್ರೆ ನಾನ್ ಏನ್ ಅನ್ಕೊಂಡಿದ್ದೀನಿ ಅದೆಲ್ಲ ಹೇಳ್ಬೋದಲ್ಲ ಅಂತ ಅನ್ಕೊಂಡಿದ್ದೆ.
ಆಯ್ತು ಹೇಳ್ಬಿಡವ, ನನ್ ಕೈಲಿ ಆಗಲ್ಲ ಯಪ್ಪ ಕೈಯೇನು.
ಸಾಕು ಸಾಕು ಬಿಡು, ಸಾಕು ಸಾಕು ಬಿಡು. ಯಾರು ಏನು ಬೇಜಾರ್ ಮಾಡ್ಕೋಬೇಡಿ, ಅಲ್ಲ ಯಾರು ಏನು ತಪ್ಪಾಗಿ ತಿಳ್ಕೊಬೇಡಿ. ನಾವ್ ಯಾವಾಗ್ಲೂ ಖುಷಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ, ಯಾರ ಕಣ್ಣು ಬೀಳ್ದೆ ಇದ್ದಂಗೆ ಕಾಪಾಡ್ಕೊತೀವಿ, ಹಿಂಗೆ ಇರ್ತೀವಿ ನಾವು. ಆಮೇಲಿಂದ ತುಂಬಾ ಸಲಿಗೆ ಕೊಟ್ರೆ ಹೆಂಡತಿ ಏನು ಓಡೋಗಲ್ಲ, ಜೊತೆಲೇ ಇರ್ತಾಳೆ.
ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ ಫುಲ್ ನೋಡಿ, ಸ್ಕಿಪ್ ಮಾಡಬೇಕು. ಓಕೆನಾ? Bye bye.
Bye bye.